Guys, ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಒಂದು ಎಪಿಸೋಡ್ ನೋಡಿದ್ದಾದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು? ಯಾಕಂತಂದರೆ ಸಿಕ್ಕಾಪಟ್ಟೆ ವಿಷಯಗಳಿದಾವೆ, ಆಟದಲ್ಲಾದ್ರಾಗಿರ್ಬೋದು ಅಥವಾ ವ್ಯಕ್ತಿತ್ವಗಳ ಆಟದಲ್ಲಾದ್ರಾಗಿರ್ಬೋದು. ಸೊ ಸಿಕ್ಕಾಪಟ್ಟೆ ವಿಷಯಗಳಿದಾವೆ. ಕೆಲವೊಂದು ವಿಷಯಗಳ ಬಗ್ಗೆ ಆ್ಯಂಡ್ ಕೆಲವೊಂದು ಮಾತುಗಳ ಬಗ್ಗೆ ಮಾತಾಡಲೇಬೇಕಾದಂತಹ ಪರಿಸ್ಥಿತಿ ಇದೆ. ಜೊತೆಗೆ ಕನ್ನಡಕ್ಕೆ ಇಂಥ ಒಂದು ಪ್ರೋಗ್ರಾಮ್ ಬೇಕಾ ಅನ್ನೋವಂಥ ಒಂದು ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಜೊತೆಗೆ ಪ್ರೋಗ್ರಾಮ್ ಇದ್ರೂ ಓಕೆ, ಬಟ್ ಬಿಗ್ ಬಾಸ್ಗೆ ಅಂಥ ಕಂಟೆಸ್ಟೆಂಟ್ಗಳು ಬೇಕಾ ಅನ್ನೋ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ರಿವ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಶುರುವಾಗಿದ್ದಂಥದ್ದು ನಿಮ್ಗೆ ಗೊತ್ತಿರೋಂಗೆ ಮೊನ್ನೆ ಒಂದು ಎಪಿಸೋಡ್ ಎಂಡಲ್ಲಿ ಎರಡು ಕ್ಯಾಪ್ಟನ್ಗಳ ಒಂದು ಆಯ್ಕೆ ಆಗಿತ್ತು. ಸೊ ಈ ವಾರದ ಒಂದು ಟಾಸ್ಕ್ಗಳನ್ನ ಆಡೋದಕ್ಕೆ. ಸೊ ಅದರಲ್ಲಿ ಒಂದು ಭವ್ಯ, ಇನ್ನೊಂದು ಶೋಭಾ ಅವರು. ಸೊ ಅದೇ ಒಂದು ಎರಡು ಕ್ಯಾಪ್ಟನ್ಗಳಿಗೆ ಒಂದೊಂದು ಚಟು ಒಂದು ಚಟುವಟಿಕೆ ಕೊಡ್ತಾರೆ. ಅದೇನು ಅಂತಂದರೆ ಇಬ್ಬರು ಕೂಡ ಒಂದು ತಂಡನ ರಚನೆ ಮಾಡ್ಕೊಳ್ಳಿ ಈ ವಾರದ ಒಂದು ಟಾಸ್ಕ್ಗಳನ್ನ ಆಡಲಿಕ್ಕೋಸ್ಕರ ಅಂತ. ಆ್ಯಂಡ್ ಆ ಒಂದು ತಂಡಗಳ ರಚನೆ ಮಾಡಲಿಕ್ಕೋಸ್ಕರ ನಿಮಗೆ ಹನ್ನೊಂದು ಸಾವಿರ ಅಂದರೆ ಒಬ್ರಿಗೆ ಹನ್ನೊಂದು ಸಾವಿರ, ಇನ್ನೊಂದು ಹನ್ನೊಂದು ಸಾವಿರ ಪಾಯಿಂಟ್ಸ್ಗಳನ್ನ ಕೊಡ್ತಾರೆ. ಆ ಒಂದು ಹನ್ನೊಂದು ಸಾವಿರ ಪಾಯಿಂಟ್ಸ್ಗಳಲ್ಲಿ ಅವರು ತಮ್ಮ ತಂಡಕ್ಕೆ ಸೇರ್ಸ್ ಸೇರ್ಕೊಳ್ಳಿಕ್ಕೆ ಸ್ಪರ್ಧಿಗಳಿಗೆ ಅನ್ನ ಒಂದು ರೀತಿಯಲ್ಲಿ ಆಫರ್ ಕೊಡಬೇಕಾಗತ್ತೆ. ಸೊ ಆ ಆಫರ್ನ ಒಪ್ಕೊಂಡು ಯಾರು ಬರ್ತಾರೆ, ಸೊ ಆ ಒಂದು ತಂಡದಲ್ಲಿ ಇರಬೇಕಾಗುತ್ತೆ. ಅದರಲ್ಲಿ ಒಂದು ರೂಲ್ ಅಂತಂದರೆ ಒಂದು ತಂಡದಲ್ಲಿ ನಾಲ್ಕು ಜನ ಗಂಡಸರು ಇರಬೇಕು ಅನ್ನುವಂಥದ್ದು. ಸೊ ಅದ್ರ ಪ್ರಕಾರ ಅಲ್ಲಿ ಆಕ್ಷನ್ ಥರ ನಡೆಯುತ್ತದೆ ಒಂದು ರೀತಿಯಲ್ಲಿ. ಯಾರ್ಯಾರಿಗೆ ಯಾವ್ಯಾವ ತಂಡದಲ್ಲಿ ಹೋಗಬೇಕು ಅಂತ ಅನಿಸುತ್ತೆ, ಯಾರ್ಯಾರು ಹೆಚ್ಚಿಗೆ ಪಾಯಿಂಟ್ಸ್ ಕೊಡ್ತಾರೆ ಅಥವಾ ಅವ್ರ ತಂಡದಲ್ಲಿ ನಮ್ಗೆ ಆಡಬೇಕು ಅಂತ ಅನಿಸುತ್ತೆ, ಸೊ ಆ ರೀತಿಯಲ್ಲಿ ಇದು ನಡೀತಾ ಹೋಗುತ್ತೆ. ಇದು ಲಾ ಈ ಟಾಸ್ಕು ಹೋದ ಸೀಸನಲ್ಲೂ ಕೂಡ ಕೊಟ್ಟಿದ್ರು. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಡೆಯುತ್ತೆ. ಆ್ಯಂಡ್ ಅಲ್ಲಿ ಶೋಭಾ ಆ್ಯಂಡ್ ಭವ್ಯ ಅವರು ತಮ್ಮ ತಮ್ಮ ತಂಡನ ರಚನೆ ಮಾಡ್ಕೊಳ್ಳಿಕ್ಕೋಸ್ಕರ ಹಲವಾರು ಬೇರೆ ಬೇರೆ ಸ್ಪರ್ಧಿಗಳಿಗೆ ಆಹ್ವಾನ ಕೊಡ್ತಾರೆ, ಕೆಲವೊಂದು ಆಫರ್ಗಳನ್ನ ಕೂಡ ಕೊಡ್ತಾರೆ. ನಮ್ಮ ತಂಡದಲ್ಲಿ ಬಂದರೆ ಆ ರೀತಿಯಲ್ಲಿ ನೋಡ್ಕೊತೀವಿ, ಅಥವಾ ನಾವು ಪಾಯಿಂಟ್ಸ್ ಜಾಸ್ತಿ ಕೊಡ್ತೀನಿ, ಗೇಮಲ್ಲಿ ಆಡಲಿಕ್ಕೆ ಇದಕ್ಕೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಆಫರ್ಗಳು ಹೋಗ್ತವೆ. ಭವ್ಯ ಕೆಲವ್ರ ಹತ್ರ ಅಪ್ರೋಚ್ ಮಾಡ್ತಾರೆ, ಅದು ಇನ್ಕ್ಲೂಡಿಂಗ್ ಮಂಜು ಅವ್ರ ಹತ್ರನೂ ಅಪ್ರೋಚ್ ಮಾಡ್ತಾರೆ, ರಜತ್ ಹತ್ರ ಅಪ್ರೋಚ್ ಮಾಡ್ತಾರೆ. ಈ ರೀತಿಯ ಕೆಲವು ಕಂಟೆಸ್ಟೆಂಟ್ಗಳ ಹತ್ರ ಅಪ್ರೋಚ್ ಮಾಡ್ತಾರೆ. ಆ್ಯಂಡ್ ಈ ಕಡೆಗೆ ಶೋಭಾ ಕೂಡ ಕೆಲವು ಒಂದು ಸ್ಪರ್ಧಿಗಳ ಹತ್ರ ಅಪ್ರೋಚ್ ಮಾಡ್ತಾರೆ. ಅಲ್ಲಿ ಕೆಲವರು ಒಪ್ಕೊಂತಾರೆ, ಕೆಲವರು ಐದು ನಿಮಿಷ ಬಿಟ್ಟು ಹೇಳ್ತೀನಿ ಅಂತಾರೆ, ಎಲ್ಲ ಓಕೆ. ಬಟ್ ಅದ್ರ ಪ್ರಕಾರ ಅಲ್ಲಿ ಒಂದು ತಂಡಗಳ ರಚನೆ ಆಗುತ್ತೆ. ಶೋಭಾ ಅವರು ಮಂಜು, ಶೋಭಾ ಟೀಮಲ್ಲಿ ಮಂಜು ಇರ್ತಾರೆ, ರಜತ್ ಇರ್ತಾರೆ, ಹನುಮಂತ ಇರ್ತಾರೆ, ಧನರಾಜ್, ಚೈತ್ರ, ಗೌತಮಿ. ಇದು ಶೋಭಾ ತಂಡ ಆಯಿತು. ಆ್ಯಂಡ್ ಇಲ್ಲಿ ಭವ್ಯ ಅವ್ರ ತಂಡದಲ್ಲಿ ತ್ರಿವಿಕ್ರಮ್ ಅವರು ಇರ್ತಾರೆ, ಶಿಶಿರ್ ಇರ್ತಾರೆ, ಧರ್ಮ ಇರ್ತಾರೆ, ಸುರೇಶ್ ಇರ್ತಾರೆ, ಮೋಕ್ಷಿತ ಇರ್ತಾರೆ, ಐಶ್ವರ್ಯ ಇರ್ತಾರೆ. ಸೊ ಇಲ್ಲಿ ಈ ತಂಡಗಳಾಗಿ ರಚನೆ ಆಗ್ತವೆ. ಒಂದು ತಂಡ ಬಂದು ಬ್ಲೂ ತಂಡ ಭವ್ಯ ಅವ್ರದ್ದು, ಆ್ಯಂಡ್ ರೆಡ್ ಆಗಿ ಶುಭ ಶೋಭಾ ಅವ್ರ ತಂಡ ಒಂದು ಏನಂತಂದರೆ ಕಲರ್ ಕೋಡ್ನ ಕೊಟ್ಟಿರ್ತಾರೆ ಅವ್ರಿಗೆ. ಆ್ಯಂಡ್ ಎಲ್ಲರೂ ಕೂಡ ಇಬ್ಬರು ತಂಡದವರು ಸಾವಿರ ಸಾವಿರ ಪಾಯಿಂಟ್ಸ್ ಕೊಟ್ಟು ನಾನು ತೊಗೊಂಡಿದ್ದೀನಿ ಅಂತ ಇಬ್ಬರು ಕ್ಯಾಪ್ಟನ್ಗಳು ಹೇಳ್ಕೊತಾರೆ. ಆ್ಯಂಡ್ ಈ ಪಾಯಿಂಟ್ಸ್ಗಳೇನಿದೆ ಅಥವಾ ಈ ವಾರದ ಟಾಸ್ಕ್ಗಳೇನಿದಾವೆ, ಇದು ಯಾರ ಹತ್ರ ಒಂದು ಜಾಸ್ತಿ ಪಾಯಿಂಟ್ಸ್ ಇರುತ್ತೆ, ಒಬ್ಬರು ಕ್ಯಾಪ್ಟನ್ ಒಬ್ಬರು ಕ್ಯಾಪ್ಟನ್ ನೇರವಾಗಿ ಯಾರ ಹತ್ರ ಜಾಸ್ತಿ ಪಾಯಿಂಟ್ಸ್ ಇರುತ್ತೆ ಅವರು ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗ್ತಾರೆ ನೇರವಾಗಿ. ಅದ್ರ ಜೊತೆಗೆ ಇನ್ನೂ ಉಳಿದಂತಹ ಕೆಲವು ನಿಗದಿತ ಸ್ಪರ್ಧಿಗಳು ಮಾತ್ರ ಯಾರ ಹತ್ರ ಜಾಸ್ತಿ ಪಾಯಿಂಟ್ಸ್ ಇರುತ್ತೆ, ಸೊ ಅವರು ಕೂಡ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗ್ತಾರೆ. ನಿಗದಿತ ಸ್ಪರ್ಧಿಗಳು ಅಂತ ಹೇಳಿದ್ದಾರೆ, ಎಷ್ಟು ಸ್ಪರ್ಧಿಗಳು ಅಂತ ಹೇಳಿಲ್ಲ. ಇದೇ ಬಿಗ್ ಬಾಸ್ನ ನಿಜವಾದ ಗೇಮ್, ಅಸಲಿ ಆಟ ಶುರುವಾಗೋದು ಅಲ್ಲಿ. ಎಷ್ಟು ಅನ್ನೋದನ್ನ ಅವ್ರು ಆಮೇಲೆ ಡಿಸೈಡ್ ಮಾಡ್ತಾರೆ. ಅದು ಯಾವ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡ್ತಾರೆ, ಏನು ಮಾಡ್ತಾರೆ ದೇವರಣಗೆ ಗೊತ್ತಿಲ್ಲ. ಸೊ ಈ ಒಂದು ಎರಡು ತಂಡಗಳಾಗ್ತವೆ. ಈ ಎರಡು ತಂಡಗಳಾದಮೇಲೆ ಅಲ್ಲಿ ಸ್ಪರ್ಧಿಗಳ ಒಂದು ಆಟ ಮತ್ತು ಪಾಯಿಂಟ್ಸ್ಗಳ ಲೆಕ್ಕಾಚಾರ ಎಲ್ಲ ನಡೀತಾ ಇರುತ್ತೆ. ಆ್ಯಂಡ್ ಅಲ್ಲಿ ಅಂದರೆ ಇವಾಗ ಎಷ್ಟು ಪಾಯಿಂಟ್ಸ್ ಕೊಟ್ಟರು ಹಾಗೆ ಹೀಗೆ, ಸೊ ಆ ರೀತಿಯಲ್ಲಿ ಕೆಲವೊಂದು ಲೆಕ್ಕಾಚಾರಗಳು ನಡೀತಾ ಇರುತ್ತೆ. ಅಲ್ಲಿ ಚೈತ್ರ ಆ್ಯಂಡ್ ಶಿಶಿರ್ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಫನ್ನಾಗಿ ಮಾಡ್ತಿರುವಂಥದ್ದು ನೋಡಿ ನನಗೆ ಖುಷಿ ಆಯ್ತು. ಯಾಕಂದರೆ ಲಾಸ್ಟ್ ವೀಕಲ್ಲಿ ಆ ಒಂದು ಮಟ್ಟಿಗೆ ಕಿತ್ತಾಟ, ಜಗಳ, ಚೀರಾಟ ಎಲ್ಲ ನೋಡಿದಾದ್ಮೇಲೆ ಇವರಿಬ್ಬರು ಮತ್ತೆ ಮಾತಾಡೋದನ್ನು ಅಂದ್ಕೊಂಡಿದ್ದೆ. ಬಟ್ ಬಿಗ್ ಬಾಸ್ ಮನೇನ ಹೆಂಗೆ ಇರೋದೇನೋ ಒಂದು ಹತ್ತು ಹನ್ನೊಂದು ಜನ ಅಂತಂದಮೇಲೆ ಅವ್ರ ಜೊತೆನೇ ಮಾತಾಡಬೇಕು. ಎಷ್ಟೇ ಕಷ್ಟ ಸುಖ ಜಗಳ ಏನಿದ್ರು ಕೂಡ ಅವ್ರ ಜೊತೆ ಮಾತಾಡಬೇಕಾಗತ್ತೆ. ಆ್ಯಂಡ್ ಅವರಿಬ್ಬರು ಕೂಡ ಮಾತಾಡ್ಕೊತಾ ಇದ್ರು, ಎಮೋಷನಲ್ ಡೈಲಾಗೆಲ್ಲ ಹೊಡಿಬೇಡ ಅಣ್ಣ ನೀನು ಅನ್ನೋ ರೀತಿಯಲ್ಲಿ ಪಾಯಿಂಟ್ಸ್ ಎಲ್ಲ ಕೇಳೋವಂಥದ್ದು. ಸೊ ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ಫನ್ನಾಗಿ ಮಾಡ್ಕೊಂಡಿದ್ರು. ಆ್ಯಂಡ್ ಚೈತ್ರ ಅವರು ನಗಾಡ್ಕೊಂಡು ಚೆನ್ನಾಗಿದ್ರೆ ಚೆನ್ನಾಗಿ ಕಾಣಿಸ್ತಾರೆ. ಬಟ್ ಅವ್ರು ಕೆಲವೊಂದು ಸರಿ ಹಿಂಗೆ ಸಪ್ಪೆ ಆಗಿರೋವಂಥದ್ದು, ಒಂಥರ ಒಂದು ಏನೋ ಊಟ ಬಿಡೋವಂಥದ್ದೆಲ್ಲ ಮಾಡಿದೆ ಒಂಥರ ಸರಿ ಅಂತ ಅನ್ಸಲ್ಲ. ಇದಾದಮೇಲೆ ಅಲ್ಲಿ ಸುರೇಶ್ ಅಣ್ಣ ಆ್ಯಂಡ್ ಚೈತ್ರ ಒಂದು ಡೀಲ್ ಮಾತಾಡ್ತಾರೆ. ಅಂದರೆ ನಾವಿಬ್ಬರು ಯಾರ ಹತ್ರನಾದ್ರು ದುಡ್ಡು ಎತ್ತಿದ್ರೆ ಮುಂದೆ ಕ್ಯಾಪ್ಟನ್ಸಿ ಆಯ್ಕೆ ಟೈಮಲ್ಲಿ ನಮ್ಮಿಬ್ಬರಲ್ಲಿ ಯಾರಿಗಾದ್ರೂ ಪಾಯಿಂಟ್ಸ್ಗಳೇನಾದ್ರು ಕಡಿಮೆ ಬಿದ್ದರೆ, ಅವಶ್ಯಕತೆ ಇದ್ದರೆ ಪಾಯಿಂಟ್ಸ್ಗಳನ್ನ ಕೊಡಬೇಕು ಅನ್ನೋ ಒಂದು ಡೀಲ್ ಬರುತ್ತೆ. ಓಕೆ, ಇದನ್ನು ನೆನ್ಪಿಟ್ಕೊಳ್ಳಿ, ಯಾಕಂದರೆ ಮುಂದೆ ಇದೊಂದು ಪಾಯಿಂಟ್ ಬರುತ್ತೆ, ಅಲ್ಲಿ ನಿಮಗೆ ಹೇಳ್ತೀನಿ ನಾನು. ಇಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಚೈತ್ರ ಸುರೇಶ್ ಮಾತಾಡ್ಕೊಂಡಿರುವಂಥದ್ದು, ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗೋ ಟೈಮಲ್ಲಿ ನಮ್ಮಿಬ್ಬರಲ್ಲಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ, ಕಡಿಮೆ ಪಾಯಿಂಟ್ಸ್ ಇದ್ದರೆ, ಸೊ ಅವರಿಗೆ ಜಾಸ್ತಿ ಯಾರ ಹತ್ರ ಇರುತ್ತೆ ಅವರು ಕೊಡಬೇಕು ಅನ್ನೋ ಒಂದು ಡೀಲಿಗೆ ಬರ್ತಾರೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಟಾಸ್ಕ್ ಶುರು ಆಗುತ್ತೆ. ಸೊ ಆ ಟಾಸ್ಕ್ ಹೆಂಗೆ ಅಂತಂದರೆ ನಿಮ್ಗೆ ಗೊತ್ತಿರಂಗೆ ಆಲ್ರೆಡಿ ನೋಡಿದ್ದೀರಾ. ಸೊ ಅಲ್ಲಿ ಒಂದು ಐದು ಜನ ಬೇಕಾಗುತ್ತೆ. ನಾಲ್ಕು ಜನ ಅಲ್ಲಿ ಆ ಒಂದು ಏನು ಪಲ್ಲಕ್ಕಿ ಅಂತ ಹೇಳಿದ್ರು ಅವರು, ಆ ಪಲ್ಲಕ್ಕಿನ ಹೊತ್ಕೊಂಡು ಕ್ಯಾಪ್ಟನ್ನ ಹೊತ್ಕೊಂಡು ಹೋಗ್ಬೇಕಾಗತ್ತೆ. ಅವರು ಅಲ್ಲೆಲ್ಲರೂ ಒಂದು ಇದರಲ್ಲೆಲ್ಲ ಸ್ಟ್ಯಾಂಡ್ ಇಟ್ಟಿರ್ತಾರೆ. ಸ್ಟ್ಯಾಂಡಲ್ಲಿ ಆ ಒಂದು ಏನಂತಂದ್ರೆ ಅದಕ್ಕೆ ಮರದ ಹಲಿಗೆಗಳು ಇಟ್ಟಿರ್ತಾರೆ. ಸೊ ಹಲಿಗೆಗಳನ್ನ ತಂದು ಗಾರ್ಡನ್ ಏರಿಯಾದಲ್ಲಿ ನಿಲ್ಲಿಸಿರುವಂಥ ಸ್ಟ್ಯಾಂಡ್ ಕೆಳಗಡೆಗೆ ಚೌಕಟ್ಟಿನಲ್ಲಿ ಇಡಬೇಕಾಗತ್ತೆ. ಎಲ್ಲ ಒಂದು ಒಂದು ಚೀಲದಲ್ಲಿರುವಂಥ ಒಂದು ಹಲಿಗೆಗಳು ಕೂಡ ತಂದಿಟ್ಟು ಅದಾದಮೇಲೆ ಅಲ್ಲಿ ಒಂದು ಒಂದು ಎತ್ತರವಾಗಿ ಗೋಪುರ ಕಟ್ಟಬೇಕಾಗತ್ತೆ. ಸೊ ಅಲ್ಲಿ ಚೆನ್ನಾಗಿ ಮಾಡಿದಂಥದ್ದು ಸ್ಟಾರ್ಟಿಂಗಲ್ಲಿ ಭವ್ಯ ಅವರು ಚೆನ್ನಾಗಿ ಮಾಡಿದ್ರು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಶೋಭಾ ಅವರು ಸ್ಟ್ರಗಲ್ ಮಾಡಿದ್ರು. ಕಾರಣ ಏನು ಅಂತಂದರೆ ಆ ಚೀಲ ಏನು ಕಟ್ಟಿದ್ದಾರೆ, ಸೊ ಅದು ಕೆಳಗಡೆ ಎಳಿತಾ ಇರೋದ್ರಿಂದ ಅಲ್ಲಿಗೆ ಅವ್ರಿಗೆ ಬಿಚ್ಚಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಭವ್ಯ ಒಂದು ತಲೆ ಓಡಿಸಿದ್ದೇನು ಅಂತಂದರೆ ಆ ಚೀಲ ತೊಗೊಂಡು ಹೋಗ್ಬಿಟ್ಟು ಸ್ಟ್ಯಾಂಡ್ ಮೇಲೆ ಇಟ್ಟರು. ಆಮೇಲೆ ಅದನ್ನ ಫ್ರೀ ಆಯಿತು ಅವ್ರಿಗೆ ಬಿಚ್ಚೋದಕ್ಕೋಸ್ಕರ. ಅದು ಅಲ್ಲಿ ಒಂದು ಸ್ಟಾರ್ಟಿಂಗ್ ಒಂದು ಎರಡು ಚೀಲನ ಬೇಗ ಬೇಗ ತಂದಿಟ್ಟರು ಭವ್ಯ. ಅಲ್ಲಿ ಶೋಭಾ ಸ್ಟಾರ್ಟಿಂಗಲ್ಲಿ ಸ್ಟ್ರಗಲ್ ಮಾಡಿದ್ರು, ಸ್ವಲ್ಪ ಅವರು ಸ್ವಲ್ಪ ನರ್ವಸ್ ಆಗಿದ್ರು ಅಂತ ಅನ್ಸುತ್ತೆ. ಸೊ ಅಲ್ಲಿ ಕಷ್ಟ ಅನ್ಸಿದ್ರು ಕೂಡ ಲಾಸ್ಟಲ್ಲಿ ಫಸ್ಟಿಗೆ ಅಲ್ಲಿ ಕಂಪ್ಲೀಟ್ ಮಾಡಿ ಎಲ್ಲನೂ ತಂದಿಟ್ಟಿದ್ದ ಚೀಲಗಳು ಅಂತಂದರೆ ಶೋಭಾನೇ. ಸೊ ಅಲ್ಲಿ ಚೆನ್ನಾಗಿ ರಿಕವರ್ ಮಾಡ್ಕೊಂಡ್ರು ಶೋಭಾ ಅವರು. ಅಲ್ಲಿಂದ ಅಲ್ಲಿ ಗೋಪುರ ಕಟ್ಟೋದ್ರಲ್ಲಂತೂ ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಬೇಸ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಹಾಕೊಂಡ್ರು, ಎಲ್ಲ ಮಾಡಿದ್ರು. ಬಟ್ ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸ್ ಒಳಗಡೆಗೆ ಡಿಫ್ರೆನ್ಸ್ ಆಯಿತು ಅಂತ ನನಗೆ ಅನ್ಸುತ್ತೆ. ಭವ್ಯ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಶೋಭಾ ಅವರು ನರ್ವಸ್ ಆದರು. ರಾಘವೇಂದ್ರ ಅದು ಇದೆಲ್ಲ ಹೆಸರು ಕೂಡ ಹೇಳ್ತಾ ಇದ್ರು, ದೇವ್ರ ಹೆಸರು, ಓಕೆ, ಬಟ್ ಸ್ವಲ್ಪ ನರ್ವಸ್ ಆದರು ಅಂತ ಅನ್ನಿಸ್ತು. ಬಟ್ ಜಸ್ಟ್ ಮಿಸ್ಸಲ್ಲಿ ಹೋಗಿದೆ ಅಂತ ಹೇಳ್ಬೋದು. ಬಟ್ ಸಖತ್ತಾಗಿ ಎಫರ್ಟ್ ಹಾಕಿದ್ರೆ. ಆ್ಯಂಡ್ ಇದ್ರ ಮಧ್ಯೆ ಒಂದು ಟೈಮಲ್ಲಿ ಪಾಪ ಕೆಳಗಡೆ ಬೀಳ್ತಾರೆ ನಿಜವಾಗ್ಲೂ, ಅಲ್ಲಿ ಸ್ವಲ್ಪ ಮಿಸ್ಸಲ್ಲಿ ಆಗಿರೋವಂಥದ್ದು. ಅವ್ರೇನು ಮಾಡಿದ್ರು, ಕೈ ಹಿಂಗೆ ಹಿಡ್ಕೊಂಡಿದ್ರು ಪೋಲ್ ಹತ್ರ. ಸೊ ಅವರು ಮೂವ್ ಅಂತ ಅಂದ ತಕ್ಷಣ ಅವ್ರ ಕೈ ಬಿಡಲಿಲ್ಲ, ಅವ್ರ ಕೈ ಬಿಡಬೇಕು ಬಿಟ್ಬಿಟ್ಟು ಈ ಕಡೆಗೆ ಒಂದು ಅವರು ಧ್ಯಾನ ವಹಿಸ್ಬೇಕಾಗಿತ್ತು. ಆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಆ ಒಂದು ಕೈ ಎತ್ತೋದು ಮರ್ತ್ಬಿಟ್ರು. ಅಲ್ಲಿ ಕೈ ಹಿಡಿಯೋದ ಇದ್ರ ಮೇಲೆ ಕುತ್ಕೊಳ್ಳೋದು ಅನ್ನೋದು ಆ ಒಂದು ಗ್ಯಾಪಲ್ಲಿ ಹಂಗಾಯ್ತು. ಬಟ್ ಬಿದ್ದಿದ ತಕ್ಷಣ ಮತ್ತೆ ತಿರ್ಗಾ ಎದ್ರಲ್ಲ. ಸೊ ಅದು ಒಂದು ರೀತಿಯಲ್ಲಿ ಗೇಮ್ ಬಗ್ಗೆ ಅವ್ರ ಇನ್ವಾಲ್ವ್ಮೆಂಟ್ ತೋರಿಸುತ್ತೆ. ಆ್ಯಂಡ್ ಒಂದು ರೀತಿಯಲ್ಲಿ ಗುಡ್ ಅಂತ ಹೇಳ್ಬೋದು. ಬಟ್ ಜಸ್ಟ್ ಒಂದು ಇದರಲ್ಲಿ ಹೋಗಿರೋದ್ರಿಂದ ಐದು ಸಾವಿರ ಪಾಯಿಂಟ್ಸ್ ಏನಿತ್ತು ಈ ಒಂದು ಟಾಸ್ಕಿಗೆ ಅದು ಭವ್ಯ ಅವರ ಟೀಮ್ಗೆ ಹೋಗುತ್ತೆ. ಸೊ ಅದಾದಮೇಲೆ ಅಲ್ಲಿ ಕೆಲವೊಂದು ಫೌಲ್ ಕೊಡ್ತಾರೆ ಅಲ್ಲಿ, ಯಾರು ಐಶ್ವರ್ಯ ಅವರೊಂದು ಫೌಲ್ ಕೊಡ್ತಾರೆ ಆ ಒಂದು ಟಾಸ್ಕ್ ನಡೆಯೋ ಟೈಮಲ್ಲೇ. ರನ್ ಅಂತ ಹೇಳಿದಕ್ಕೋಸ್ಕರ ಒಂದು ಫೌಲ್ ಕೊಟ್ಬಿಟ್ಟು ಒಂದು ಹತ್ತು ಸೆಕೆಂಡನ್ನು ನಿಲ್ಲಿಸ್ತಾರೆ ಟಾಸ್ಕ್ನ. ಅದು ಅವಶ್ಯಕತೆ ಇತ್ತ ಅನ್ನೋದು ನನ್ನ ಪ್ರಶ್ನೆ. ಗೇಮ್ ಬುಕ್ಕಲ್ಲಿ ಎಲ್ಲಾದರೂ ರೂಲ್ ಬುಕ್ಕಲ್ಲಿ ಎಲ್ಲಾದರೂ ಬರ್ದಿದ್ಯಾ ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ. ಬಟ್ ಅದಾದಮೇಲೆ ಟಾಸ್ಕ್ ಆದಮೇಲೆ ಡಿಸ್ಕಷನ್ ಬರುತ್ತದು. ಏನಂತಂದರೆ ಆ ರನ್ ಅನ್ನೋದು ಏನು ಅದು ಫೌಲ್ ಪದನೇ ಅಲ್ಲ. ಅದು ಅವ್ರು ಹೇಳಬೇಕಾಗಿದ್ದು ಏನಂತಂದರೆ ಮೇಲ್ಗಡೆ ಕುಂತಂತ ಕ್ಯಾಪ್ಟನ್ನು ಸ್ಟ್ರೇಟಾ ಲೆಫ್ಟ್ ಅನ್ನೋದು ಹೇಳಬೇಕು. ಅದು ಬಿಟ್ಬಿಟ್ಟು ಬೇರೆ ಏನು ಹೇಳಬಾರ್ದು ಅಂತ ಏನು ಬರ್ದಿಲ್ಲ, ಅಥವಾ ಅದು ರನ್ ಅಂತ ಹೇಳಿದ್ದು ಏನು ಅಂತಲೇ ಗೊತ್ತಾಗಿಲ್ಲ. ಬಟ್ ಅದು ಟೆನ್ ಸೆಕೆಂಡ್ಸಿಂದನೂ ಆ ಗೇಮ್ ಆ ಕಡೆ ಈ ಕಡೆಗೆ ಆಯ್ತು. ಇವಾಗ ನನ್ನ ಪ್ರಕಾರ ಒಂದು ಸೆಕೆಂಡ್ಸಲ್ಲೇ ಗೇಮ್ ಹೋಗಿರೋವಂಥದ್ದು, ಇಲ್ಲ ಅಂತಂದರೆ ಮೇ ಬಿ ಇನ್ನೂ ಕ್ಲೋಸ್ ಕಾಲ್ ಆಗಿರೋದೇನೋ. ಅದಾದಮೇಲೆ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಭವ್ಯ ಆ್ಯಂಡ್ ಟೀಮ್ ಅವರು ದುಡ್ಡು ಎತ್ತೋದ್ರ ಬಗ್ಗೆ ಅವ್ರು ಸ್ವಲ್ಪ ಪ್ಲ್ಯಾನ್ ಮಾಡ್ತಾರೆ. ಅದನ್ನು ಮೋಕ್ಷಿತ ಇಟ್ಕೊಂಡು ಜೊತೆಗೆ ದುಡ್ಡು ಎತ್ತೋದು, ಜೊತೆಗೆ ಅವ್ರ ಹತ್ರ ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡಿದೆ ಈ ರೀತಿಯ ಒಂದು ಗೊಂದಲ ಸೃಷ್ಟಿ ಮಾಡೋಣ ಅಪೋಸಿಷನ್ ಟೀಮಲ್ಲಿ ಅನ್ನೋ ರೀತಿಯಲ್ಲಿ ಅಲ್ಲಿ ಮೋಕ್ಷಿತಾಗೆ ಏನೂ ಪಾಯಿಂಟ್ಸೇ ಕೊಟ್ಟಿಲ್ಲ ಟಾಸ್ಕ್ ಆದಮೇಲೆ, ನಮ್ಮ ಗೇಮಲ್ಲಿ ಆಡಿಸಿಲ್ಲ ಅದಕ್ಕೋಸ್ಕರ ಪಾಯಿಂಟ್ಸ್ ಕೊಟ್ಟಿಲ್ಲ ಅನ್ನೋ ಒಂದು ಪ್ಲ್ಯಾನ್ ಇಟ್ಕೊಂಡು ಇವರೆಲ್ಲನೂ ಪ್ಲ್ಯಾನ್ ಮಾಡ್ಕೊಂಡು ಅಲ್ಲಿ ಫಸ್ಟಿಗೆ ಹೋಗುವಂಥದ್ದು ಹನುಮಂತ, ರಜತ್ ಮತ್ತು ಧನರಾಜ್ ಅವ್ರು ಕೂತಿರ್ತಾರೆ. ಸೊ ಅವ್ರು ಡಿಸ್ಕಷನ್ ಟೈಮಲ್ಲಿ ಮೋಕ್ಷಿತ ಅವ್ರು ಹೇಳ್ತಾರೆ ನಮಗೇನು ಪಾಯಿಂಟ್ಸೇ ಕೊಟ್ಟಿಲ್ಲ ಹಾಗೆ ಹೀಗೆ ಅಂದ್ಕೊಂಡು ಮೋಕ್ಷಿತ್ ಅವರು ಹೇಳ್ತಾರೆ. ಆ್ಯಕ್ಚುಲಿ ಮೋಕ್ಷಿತ್ ಅವರು ಇದರಲ್ಲಿ ಇನ್ಕ್ಲೂಡ್ ಆಗಿದ್ರು, ಪ್ಲ್ಯಾನ್ ಎಲ್ಲ ಚೆನ್ನಾಗಿದೆ. ಅದಾದಮೇಲೆ ಅಲ್ಲಿ ಸುಮಾರು ಜನ ಬರ್ತಾರೆ. ಚೈತ್ರ ಹತ್ರ ಬಂದು ಶಿಶಿರು ಮತ್ತು ಮೋಕ್ಷಿತ ಪಾಯಿಂಟ್ಸೇ ಕೊಟ್ಟಿಲ್ವಲ್ಲ, ಆಟ ಆಡಿ ಆಟ ಆಡಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಪಾಯಿಂಟ್ಸೇ ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂದಾಗ ಅವರು ಒಂದು ಎಮೋಷ್ನಲ್ ಆಗಿ ಹೇಳಿರುವಂಥದ್ದು, ಅದು ಹೆಂಗೆ ಕೊಡಂಗಿಲ್ವಲ್ಲ, ಕೊಡಬೇಕಲ್ಲ, ನಮ್ಮಲ್ಲೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಶೇರು ಅಂತ ರಜತ್ ಬಾಯ್ ಬಿಡ್ತಾನೆ. ಸೊ ಅವ್ರಿಗೆ ಗೊತ್ತಾಗುತ್ತೆ ಇವ್ರ ಗೇಮ್ ಸ್ಟ್ರಾಟಜಿ ಏನು ಅಂತ ಭವ್ಯ ಟೀಮ್ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅದನ್ನು ತಿಳ್ಕೊಳ್ಬೇಕು ಅಂತಲೇ ಈ ಒಂದು ಮಟ್ಟಿಗೆ ಇಲ್ಲಿ ನಾಟಕ ಮಾಡ್ತಿರೋವಂಥದ್ದು. ಓಕೆ, ಒಪ್ಕೊಳ್ಳೋಣ, ಇದು ಒಂದು ಸ್ಟ್ರಾಟಜಿ ಅಂತಲೇ ಒಪ್ಕೊಳ್ಳೋಣ. ಓಕೆ, ಸೊ ಇದಾದಮೇಲೆ ಅಲ್ಲಿ ಇದೆಲ್ಲ ಪ್ಲ್ಯಾನ್ಗಳು ತಿಳ್ಕೊಂಬಂದು ಗೌತಮಿ ಬಂದು ಮಾತಾಡ್ತಾರೆ ಮೋಕ್ಷಿತ ಹತ್ರ. ಆಮೇಲೆ ಯಾರು ಮಂಜು ಬಂದು ಮಾತಾಡ್ತಾರೆ, ನಿನ್ ಗೇಮ್ ಆಡಿಲ್ಲ ಅಂತಂದರೆ ನೆಕ್ಸ್ಟ್ ನಿನ್ಗೆ ಗೇಮ್ ಕೊಡ್ತಾರೆ, ಆಮೇಲೆ ನಿನಗೆ ಹೊಂದುವಂಥ ಗೇಮ್ ಇರುತ್ತೆ ಅಂತ ಏನು ಗ್ಯಾರಂಟಿ, ನಿನ್ನ ಶೇರ್ ನೀನು ತೊಗೊಬೇಕಲ್ವಾ ಅಂತ ಮಂಜುನೂ ಹೇಳ್ತಾರೆ, ಗೌತಮಿನೂ ಹೇಳ್ತಾರೆ. ಇದು ಎಮೋಷ್ನಲ್ ಡ್ಯಾಮೇಜ್ ಅಂತ ಇವ್ರಿಗೆ ಅನಿಸಿಲ್ಲ ಯಾರಿಗೆ, ಭವ್ಯ ಆ್ಯಂಡ್ ಟೀಮ್ ಅವ್ರಿಗೆ. ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಅವಾಗ ಹೇಳ್ತೀನಿ ಯಾಕೆ ಅಂತ. ಆ್ಯಂಡ್ ಇದು ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ಬಾತ್ರೂಮಲ್ಲಿ ಬಂದು ಶಿಶಿರು, ಐಶ್ವರ್ಯ ಜೊತೆಗೆ ಮೋಕ್ಷಿತನು ಡ್ಯಾನ್ಸ್ ಮಾಡ್ತಾರೆ. ಅಂದರೆ ಅವ್ರ ಮನಸ್ಸಲ್ಲಿ ಏನೇನಿದೆ, ಏನು ಸ್ಟ್ರಾಟಜಿ ಮಾಡ್ತಿದ್ದಾರೆ ಅದನ್ನೆಲ್ಲ ತಿಳ್ಕೊಂಡ್ವಿ ಅಂತ. ಓಕೆ, ಇದಾದಮೇಲೆ ಅಲ್ಲಿ ಐಶ್ವರ್ಯ ಶಿಶಿರ್ ಮಾತಾಡ್ತಿರ್ತಾರೆ. ರಜತ್ ಆ್ಯಂಡ್ ಒಬ್ಬ ಯಾರು ಇವರು ಹೊಸದಾಗಿ ಬಂದಾರಲ್ಲ ಶೋಭಾ ಶೆಟ್ಟಿ ಅವ್ರ ಬಗ್ಗೆ ಮಾತಾಡ್ತಾರೆ. ಇವರಿಬ್ಬರು ಬಂದಾಗಿಂದ ನ್ಯೂಟ್ರಲ್ ಆಗಿ ಯಾರಿದ್ದಾರೆ ಮನೆ ಒಳಗಡೆಗೆ, ಅದರಲ್ಲೂ ಮುಖ್ಯವಾಗಿ ಹನುಮಂತ ಆ್ಯಂಡ್ ಧನರಾಜ್ ಹತ್ರನೇ ಜಾಸ್ತಿ ಓಡಾಡ್ತಿದ್ದಾರೆ ಅನ್ನೋ ಒಂದು ಮಟ್ಟಿಗೆ ಮಾತುಕತೆ ಬರುತ್ತೆ ಅಲ್ಲಿ ಐಶ್ವರ್ಯ ಹೇಳುವಂಥದ್ದು. ಆ್ಯಂಡ್ ಅಲ್ಲಿ ಅಂದರೆ ಹೊರಗಡೆ ನ್ಯೂಟ್ರಲಾಗಿ ಕಾಣಿಸ್ತಿದ್ದಾರೆ, ಹೊರಗಡೆ ಸ್ವಲ್ಪ ಅವ್ರಿಗೆ ಹೈಪ್ ಇದೆ ಅನ್ನೋ ಒಂದು ತಿಳ್ಕೊಂಡು ಬಂದು ಆಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಶಿಶಿರ್ ಹೇಳ್ತಾನೆ ಹನುಮಂತಗೆ ಹೊರಗಡೆ ಚೆನ್ನಾಗಿದೆ ಇರ್ಬೋದು ಅಂತ ಅನ್ಸುತ್ತೆ ಅಂತ ಹೇಳ್ತಾನೆ. ಇರಲೇಬೇಕಲ್ಲ ಮತ್ತೆ, ಇದ್ದೇ ಇರುತ್ತೆ. ಯಾಕೆ ಹೇಳಿ, ಕರೆಕ್ಟಾಗಿದ್ದಾನೆ, ಹಾನೆಸ್ಟಾಗಿ ಆಡ್ತಿದ್ದಾನೆ, ಏನಿದ್ರು ನೇರವಾಗಿ ಹೇಳ್ತಾನೆ, ಬೇರೆಯವ್ರ ಥರ ಹಿಂದೆ ಒಂದು ಮುಂದೆ ಒಂದು ಆಡಲ್ಲ, ಕ್ಲಿಯರ್ ಕಟ್ಟಾಗಿ ಹೇಳ್ತಾನೆ, ಕ್ಲಿಯರ್ ಆಗಿದ್ದಾನೆ, ಮೈಂಡಲ್ಲಿ ಯಾವುದು ಇನ್ನೊಬ್ರಿಗೆ ಹಾಳು ಮಾಡಬೇಕು ಅನ್ನೋ ಬುದ್ಧಿ ಇಲ್ಲ. ಸೊ ಹಂಗಿದ್ಮೇಲೆ ಹೊರಗಡೆ ಇದ್ದೇ ಇರ್ತಾನೆ ಮತ್ತೆ. ಆ್ಯಂಡ್ ಟಾಸ್ಕ್ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾನೆ, ಯಾವುದೇ ಟಾಸ್ಕಲ್ಲಿ ಎಂಟರ್ಟೈನ್ಮೆಂಟ್ ಇದೆ, ಎಲ್ಲ ಇದೆ, ಇರಲೇಬೇಕಲ್ಲ ಮತ್ತೆ.
ಹಾಂ ಹಾಗೆ ಓಕೆ. ಇದಾದಮೇಲೆ ಅಲ್ಲಿ ರಜತ್ ಆ್ಯಂಡ್ ಮಂಜು ಅವರ ವಾದ ಮತ್ತು ಕಿತ್ತಾಟ ನಡೆಯುತ್ತೆ. ಇವರಿಬ್ಬರು ಚೆನ್ನಾಗೇ ಇರ್ತಾರೆ, ಅದು ಏನಕ್ಕೆ ಶುರು ಹಚ್ಕಂತ ಗೊತ್ತಿಲ್ಲ. ಆ್ಯಂಡ್ ಅದು ಪಾಯಿಂಟ್ಸ್ ವಿಚಾರದಲ್ಲೇ ಆಗಿರೋವಂಥದ್ದಲ್ಲಿ. ಸೊ ಇಲ್ಲಿ ರಜತ್ ಸ್ವಲ್ಪ ಗೊತ್ತಲ್ಲ ನಿಮಗೆ, ಸ್ವಲ್ಪ ಬಿಲ್ಡಪ್ ತಗೊಳ್ಳೋವಂಥದ್ದು, ಅದು ಇದು ಮಾತುಗಳು, ಆ ಥರದ ಮಾತುಗಳು ಆಡ್ತಿರ್ತಾನೆ. ಸೊ ಅದೇ ಲೆಕ್ಕದಲ್ಲಿ ನಾನು ಈ ಟೀಮಿಗೆ ಬರ್ ಅವರು ಅಪ್ರೋಚ್ ಮಾಡಿದ್ರು, ಬಟ್ ನಾನು ಹೋಗಲಿಲ್ಲ. ಕಾರಣ ಏನು ಅಂತಂದರೆ, ನಾನು ತ್ರಿವಿಕ್ರಮ್ ಒಂದೇ ಟೀಮಲ್ಲಿದ್ದರೆ ಅಪೋಸಿಷನ್ ಟೀಮ್ಗೆ ಒಂದು ರೀತಿಯಲ್ಲಿ ಹಿಂಗೆ ಅಂತಂದ, ಅದು ಮೇ ಬಿ ಹಂಗೆ ಅಂದಿದ್ದೇನೆಂದರೆ ನಾವು ಸ್ಟ್ರಾಂಗ್ ಆಗ್ತೀವಿ, ಅಪೋಸಿಷನ್ ಟೀಮ್ ವೀಕ್ ಆಗುತ್ತೆ ಅನ್ನೋ ಒಂದು ಪಾಯಿಂಟಲ್ಲೇ ಬರುತ್ತೆ ಅದು. ಸೊ ಅದಕ್ಕೋಸ್ಕರ ಮಂಜಣ್ಣ ರೊಚ್ಚಿಗೆದ್ಬಿಟ್ಟ, ನೀನು ಹಂಗೆಲ್ಲ ಮಾತಾಡೋ, ಹೋಗಂಗಿದ್ರೆ ಹೋಗ್ಬಿಡು, ಹಾಂ ಇಬ್ಬರು ಸೇರಿಬಿಟ್ರೆ ಏನು ಸ್ಟ್ರಾಂಗ್ ಆಗಲ್ಲ, ನಾವೇನು ವೀಕ್ ಆಗಲ್ಲ, ಸೊ ಗೇಮ್ ಡಿಸೈನೇ ಬೇರೆ ಇರುತ್ತೆ ಅನ್ನೋ ಒಂದು ಕೆಲವೊಂದು ಮಾತುಗಳಿಗೆ ಅಲ್ಲಿಂದ ಅಲ್ಲಿಗೆ ಅದು ಕಿತ್ತಾಟ ಶುರುವಾಗೋಗುತ್ತೆ. ಸೊ ಇದನ್ನೆಲ್ಲ ನೋಡ್ತಿರುವಂಥ ಅಲ್ಲಿ ಅಪೋಸಿಷನ್ ಟೀಮು, ಅದರಲ್ಲೂ ಮುಖ್ಯವಾಗಿ ಮೋಕ್ಷಿತ. ಇದು ಮೋಕ್ಷಿತ ಏನಾಗಿದೆ ಗೊತ್ತಿಲ್ಲ, ಎಲ್ಲದರಲ್ಲೂ ಒಂದು ರೀತಿಯಲ್ಲಿ ಕೆಟ್ಟದ್ದು ನೆಗೆಟಿವ್ ಹೊಡ್ಕುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದು ಏನು ಅಂತ ಅರ್ಥ ಆಗ್ತಿಲ್ಲ ನನಗೆ. ಅಲ್ಲಿ ಮೋಕ್ಷಿತ ಹೇಳುವಂಥದ್ದು, ಇಬ್ಬರು ಇಷ್ಟೊತ್ತಿನ ಚೆನ್ನಾಗೇ ಇದ್ರು, ಏನೋ ಬೇಕು ಅಂತ ಮಾಡ್ತಿದ್ದಾರೆ ಅನ್ನೋ ಒಂದು ಮಟ್ಟಿಗೆ ಇವ್ರಿಗೆ ಡೌಟ್ ಬರುತ್ತೆ. ಅದು ಬೇಕು ಅಂತ ಮಾಡ್ತಿರೋವಂಥದ್ದಲ್ಲ, ಅದು ನಿಜವಾಗ್ಲೂ ಅದು ಆಗಿರೋವಂಥದ್ದೇನೆ. ಅದಾದಮೇಲೆ ಐಶ್ವರ್ಯ ಅವರು ಆ್ಯಕ್ಚು ಐಶ್ವರ್ಯ ಅವರು ಒಂದು ಮಾತು ಹೇಳ್ತಾರೆ, ಯಾರ ಬಗ್ಗೆ? ಸುರೇಶ್ ಬಗ್ಗೆ ಹೇಳ್ತಾರೆ. ಡಿಸ್ಕಷನ್ ಅಲ್ಲೇ ಅವರು ಅವ್ರ ಟೀಮ್ ಡಿಸ್ಕಷನ್ ಮಾಡೋ ಟೈಮಲ್ಲೇ ಆ್ಯಕ್ಚುಲಿ ಪಾಸಿಟಿವಿಟಿ ಇರೋದು ಗೌತಮಿ ಹತ್ರ ಅಲ್ಲ, ಸುರೇಶ್ ಅಣ್ಣನ ಹತ್ರ ಅಂತ ಹೇಳ್ತಾರೆ. ಅದು ಏನು ನೋಡ್ಬಿಟ್ಟು ಹೇಳಿದ್ರು ಏನೋ ಗೊತ್ತಿಲ್ಲ ನನಗೆ, ಎಷ್ಟೇ ಜಗಳ ಆಡಿದ್ರು ಪರವಾಗಿಲ್ಲ, ಬಟ್ ಸುರೇಶ್ ಅಣ್ಣನ ಹತ್ರ ಇದ್ದರೆ ಆ ಒಂದು ವೈಬ್ ಇದೆ ಪಾಸಿಟಿವಿಟಿ ಅನ್ನೋದು ಅನ್ನೋದು ಹೇಳ್ತಾರೆ. ಬಟ್ ಆದರೆ ಅವ್ರಿಗೆ ಗೊತ್ತಿಲ್ಲ, ಇದೇ ಸುರೇಶ್ ಅಣ್ಣ ಹೋಗ್ಬಿಟ್ಟು ಚೈತ್ರ ಹತ್ರ ಡೀಲ್ ಮಾಡ್ಕೊಂಡಿದ್ದಾನೆ, ಇವ್ರ ತಂಡದಲ್ಲೇ ಯಾರ್ದಾದ್ರೂ ಒಂದು ಪಾಯಿಂಟ್ಸ್ ಕದ್ರೆ ಸೊ ನನಗೂ ಅವ್ರಿಗೂ ಫಿಫ್ಟಿ ಫಿಫ್ಟಿ ಅನ್ನುವಂಥದ್ದು ಶೇರ್ ಇವ್ರಿಗೆ ಗೊತ್ತಿಲ್ಲ. ಇವರು ಸುರೇಶ್ ಅಣ್ಣನ ಬಗ್ಗೆ ಪಾಸಿಟಿವಿಟಿ ಬಗ್ಗೆ ಮಾತಾಡ್ತಾರೆ. ಸೊ ಇದಾದಮೇಲೆ ಅಲ್ಲಿ ಒಂದು ಸಖತ್ತಾಗಿರುವಂಥ ಘಟನೆ ನಡೆಯುತ್ತೆ. ಅಲ್ಲಿ ಐಶ್ವರ್ಯ ಅವರ ಒಂದು ಪಾಯಿಂಟ್ಸನ್ನು ಚೈತ್ರ ಅವರು ಕದ್ಬಿಡ್ತಾರೆ. ಅದು ಎಂಥ ಇದು ಅಂತಂದರೆ ನಂಬಿಕೆನೋ ಏನೋ ಗೊತ್ತಿಲ್ಲ ಗುರು. ಅಲ್ಲೇ ಎದುರುಗಡೆನೆ ಕೂತ್ಕೊಂಡೇ ಅವ್ರು ಕೊಟ್ ಇಲ್ಲಿ ಕಟ್ಕೊಂಡಿರ್ತಾರೆ, ಅಲ್ಲೇ ಬಿಚ್ತಿದ್ದಾರೆ ಚೈತ್ರ ಅವರು. ಅಷ್ಟು ಗೊತ್ತಾಗ್ಲಿಲ್ವಾ ಅವ್ರಿಗೆ? ಏನು ನಂಬಿಕೆಯಿಂದ ಕೂತಿರ್ಬೋದೇನೋ, ಬಟ್ ಗೇಮ್ ಅಂತ ಬಂದರೆ ಟಾಸ್ಕ್ ನಡೀತಾ ಇದೆ, ಅಲ್ಲಿ ಆ ಪಾಯಿಂಟ್ಸ್ ಎಷ್ಟು ಇಂಪಾರ್ಟೆಂಟು ಅನ್ನೋದು ಗೊತ್ತಿರಬೇಕು. ಗೇಮ್ ಬಗ್ಗೆ ಒಂಚೂರು ಅವೇರ್ನೆಸ್ ಇರಬೇಕು. ಅಪೋಸಿಷನ್ ಟೀಮ್ ಅವ್ರು ಬಂದ್ಬಿಟ್ಟು ನಿಮ್ಮ ಅಂದರೆ ಜೇಬು ಕೈ ಹಾಕ್ತಿದ್ದಾರೆ ಅಂತಂದರೆ ಅದು ನಿರೀಕ್ಷೆ, ಅದನ್ನ ತೊಗೊಳಕ್ಕೆ ಆಗ್ತಾಯಿಲ್ಲ ನನಗೆ. ಬಟ್ ಅಲ್ಲಿ ನೀಟಾಗಿ ಬಿಚ್ಚಿದ್ರು, ತಗೊಂಡ್ರು, ಓಡಿದ್ರು, ಹೋದ್ರು ಹೊತ್ತಾಗೆ. ಇಲ್ಲಿ ಐಶ್ವರ್ಯ ಏನಾಯಿತು ಅಂತಲೇ ಗೊತ್ತಿಲ್ಲ, ಗೌತಮಿಗೂ ಗೊತ್ತಿಲ್ಲ, ಮಂಜಣ್ಣ ಅವ್ರೇನೋ ಮಾತಾಡ್ಕೊಂಡು ಕೂತಿರು. ಇದರಲ್ಲಿ ಇನ್ಕ್ಲೂಡಿಂಗ್ ಮಂಜಣ್ಣನೂ ಇರಲಿಲ್ಲ, ಯಾರು ಗೌತಮಿನೂ ಇರಲಿಲ್ಲ. ಇದೆಲ್ಲ ಪ್ಲ್ಯಾನ್ ಬಂದ್ಬಿಟ್ಟು ಅವ್ರದ್ದೇನೆ, ಯಾರ್ದು ಚೈತ್ರ ಅವ್ರದ್ದೇನೆ. ಸೊ ಅವ್ರು ಮಾಡ್ಕೊಂಡು ಎತ್ಕೊಂಡು ಹೊಂಟೋಗ್ಬಿಟ್ರು. ಆ್ಯಂಡ್ ಓಡ್ದಂಗೆ ಸೀದಾ ಅಲ್ಲಿ ಯಾವುದೋ ಡ್ರೆಸ್ಸಿಂಗ್ ರೂಮ್ ಅಂತ ಅನ್ಸುತ್ತೆ, ಅಲ್ಲಿಗೆ ಓಡಿದ್ರು. ಮಂಜಣ್ಣ ಹಿಂದೆ ಓಡ್ದ. ಸೊ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೋಸ್ಕರ ಅವ್ರು ಒಂಚೂರು ಹೆಲ್ಪ್ ಮಾಡಿದ್ರು. ಅದಾದಮೇಲೆ ಕೆಲವೊಂದು ಮಾತುಗಳು ಬಂದು ಭವ್ಯ ಮಾತಾಡಿದ್ರು, ಐಶ್ವರ್ಯ ಮಾತಾಡಿದ್ರು, ಆ ಎಮೋಷ್ನಲ್ ಆಗಿ ಇಟ್ಕೊಂಡು ಈ ಥರ ಕದೀತಿರಲ್ಲ ಹಾಗೆ ಹಿಂಗೆ ಅಂತೆಲ್ಲ ಮಾತುಗಳು ಬಂತು. ಎಮೋಷನ್ ಜೊತೆ ಆಟ ಆಡ್ತೀರ ಅನ್ನೋವಂಥದ್ದೆಲ್ಲ ಬಂತು. ನಾನು ಹೇಳೋವಂಥದ್ದು, ಮೋಕ್ಷಿತ ಇನ್ನೇನು ಮಾಡಿದ್ರು ಮತ್ತೆ? ಈ ಹನುಮಂತ ಮತ್ತು ಗೌತಮಿ ಮಂಜು ಅವರ ಒಂದು ಎಮೋಷನಲ್ ಇಟ್ಕೊಂಡೆ ತಾನೇ ನೀವು ಅವ್ರ ಮನೆ ಅವರಲ್ಲಿರುವಂಥ ಸೀಕ್ರೆಟ್ಗಳನ್ನು ಸ್ಟ್ರಾಟಜಿಗಳನ್ನು ಓಪನ್ ಮಾಡಿಸ್ಕೊಂಡಿರುವಂಥದ್ದು. ಅವಾಗ ನಿಮ್ಮ ಎಮೋಷನ್ ಎಲ್ಲಿ ಹೋಗಿತ್ತು? ಅವಾಗ ನೀವು ಎಮೋಷನ್ ಜೊತೆ ಆಟ ಆಡಲಿಲ್ವಾ? ಹಾಂ, ಇದು ತಮಗಾದಾಗ ಮಾತ್ರ ಎಮೋಷನ್ನು ಮೋಷನ್ನು ಗೀಷನ್ ಎಲ್ಲ ಬಂದ್ಬಿಡುತ್ತೆ. ಬೇರೆಯವ್ರಿಗಾದಾಗ ಯಾವ ಎಮೋಷನ್ ಇರೋಲ್ಲ, ಮೋಷನ್ ಇರೋದಿಲ್ಲ.
ಸೊ ಅಲ್ಲಿ ಬೇಜಾರಂತೂ ಆಗುತ್ತೆ ಖಂಡಿತವಾಗ್ಲೂ. ಅದನ್ನ ಒಪ್ಕೊಂಡು ತಿದ್ಕೊಂಡು ತಮ್ಮ ಹುಷಾರಲ್ಲಿ ತಾವು ಇರಬೇಕು. ಗೇಮ್ ಇರೋದೇ ಆ ಥರ ಅಂದಮೇಲೆ ಅದನ್ನು ಒಪ್ಕೋಬೇಕು. ಸುಮ್ಮನೆ ಬೇರೆಯವ್ರಿಗೆ ಅನ್ನೋದಲ್ಲ. ಭವ್ಯ ಹೇಳ್ತಾರೆ ಮಂಜಣ್ಣ ಓಡಿದ್ರು ಅಂತೆ, ಇವ್ರು ಓಡಿದ್ರು ಅಂತೆ, ಅವ್ರು ಮಣ್ಣು ತಿನ್ನೋದ್ರೆ ತಿಂದ್ಬಿಡ್ತಾರೆ ಅಂತೆ. ಚೆನ್ನಾಗಿ ಆಡಿದ್ರೆ ಗೇಮು ಎಲ್ಲ ಓಕೆ. ಈ ಥರ ಪದ ಬಳಕೆಗಳು ಕರೆಕ್ಟಾಗಿರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಆ್ಯಂಡ್ ಮೋಕ್ಷಿತ್ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಇದರಲ್ಲಿ ಸೂತ್ರಧಾರಿ ಮಂಜಣ್ಣ, ಪಾತ್ರಧಾರಿ ಚೈತ್ರ ಅಂತೆ. ಇವ್ರು ಮೋಕ್ಷಿತ ಎಂಥ ಕ್ಯಾರೆಕ್ಟ್ರು ಎಂಥ ವ್ಯಕ್ತಿತ್ವ ಅಂದ್ಕೊಂಡಿದ್ವಿ ಅಂತಂದರೆ, ಚೆನ್ನಾಗಿ ಆಡ್ಬೋದು, ಸೈಲೆಂಟಾಗಿ ಚೆನ್ನಾಗಿ ಆಡ್ತಾರೆ ಅಂತಂದರೆ ಇಂಥ ಕಿತ್ತೋಗಿರೋ ಮೈಂಡಲ್ಲೆಲ್ಲ ಕ್ಯಾಲ್ಕುಲೇಷನ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ. ಇದರಲ್ಲಿ ಮಂಜಣ್ಣನ ಪಾತ್ರನೇ ಇರಲಿಲ್ಲ, ಎಲ್ಲ ಚೈತ್ರನೇ ಮಾಡಿರೋವಂಥದ್ದು. ಆ್ಯಂಡ್ ಮಂಜಣ್ಣನ ಬಗ್ಗೆ ಹೇಟ್ ಇರಲಿ ಪರವಾಗಿಲ್ಲ, ಬಟ್ ಗೊತ್ತಿಲ್ಲದೇ ಸುಮ್ಮನೆ ಒಂದು ಒಪಿನಿಯನ್ ಕ್ರಿಯೇಟ್ ಮಾಡುವಂಥದ್ದಾ, ಅದು ಬೇರೆಯವ್ರಿಗೆ ಹಂಚೋದು ಬೇರೆ. ಸೂತ್ರಧಾರಿ ಮಂಜಣ್ಣ ಅಂದರೆ ಚೈತ್ರ ಪಾತ್ರಧಾರಿ ಅಂದರೆ ಮಂಜಣ್ಣ ಹೇಳ್ಕೊಟ್ಟು ಮಾಡಿಸಿದೇನಂತನ, ಅಲ್ಲಿ ನಿಜವಾದ ಹಂಗೆ ಅಲ್ವೇ ಅಲ್ಲ ಅದು. ಓಕೆ, ಕದ್ದಿದ್ದೆಲ್ಲ ಆದಮೇಲೆ ಇಲ್ಲಿ ಡೀಲಿಗೆ ವಿಷಯಕ್ಕೆ ಬರ್ತೀನಿ. ಸ್ಟಾರ್ಟಿಂಗಲ್ಲಿ ಅವಾಗ ಹೇಳಿದ್ನಲ್ಲ ಸುರೇಶ್ ಆ್ಯಂಡ್ ಚೈತ್ರ ಡೀಲು ಅಂತ. ಸೊ ಇಲ್ಲಿ ಸುರೇಶ್ ಅಣ್ಣ ಕೂತ್ಕೊಂಡ್ಬಿಡ್ತಾನೆ, ನನಗೊಂದು ಫಿಫ್ಟಿ ಪರ್ಸೆಂಟ್ ಶೇರ್ ಕೊಡು ಅಂತ. ಅದು ಎರಡು ಸಾವಿರ ಪಾಯಿಂಟ್ಸ್ಗಳು ಕದ್ದಿರೋವಂಥದ್ದು. ಆ ಎರಡು ಸಾವಿರ ಪಾಯಿಂಟ್ಸು ಅಂತಂದರೆ ಅದು ಐನೂರು ಆ ಥರದ್ದೇನೆ ಒಂದು ಪಾಯಿಂಟ್ ಕ್ಯಾ ಲಾಸ್ಟಲ್ಲಿ ಅದು ಲೆಕ್ಕಕ್ಕೆ ಬರುತ್ತೆ. ಬಟ್ ಎರಡು ಸಾವಿರ ಪಾಯಿಂಟ್ಸ್ ಹೊಡೆದಿರೋದ್ರಿಂದ ಇಲ್ಲಿ ಸುರೇಶ್ ಅಣ್ಣ ಕಣ್ಣು ಕುಕ್ಕು ಬಿಡುತ್ತೆ, ನನಗೆ ಅದರಲ್ಲಿ ಐವತ್ತು ಪರ್ಸೆಂಟ್ ಸೇರಬೇಕು ಅಂತ. ಬಟ್ ಇಲ್ಲಿ ಫಸ್ಟ್ ಏನಾಗಿತ್ತಂದರೆ ಇಲ್ಲಿ ಮಾತುಕತೆ ಡೀಲ್ ಆಗಿರೋವಂಥದ್ದು ಕ್ಯಾಪ್ಟನ್ಸಿ ಓಟಕ್ಕೆ ನಿಮಗೇನಾದರೂ ಪಾಯಿಂಟ್ಸ್ ಕಡಿಮೆ ಬಿದ್ದಾಗ ಮಾತ್ರ ಶೇರ್ ಮಾಡ್ಕೋಬೇಕು ಅಂತಿತ್ತು. ಕದ್ ಕದ್ದಾಗೆಲ್ಲನೂ ಶೇರ್ ಮಾಡ್ಕೊಬೇಕು ಅಂತ ಇರಲಿಲ್ಲ. ಇಲ್ಲಿ ಸುರೇಶ್ ಅಣ್ಣ ಹೇಳ್ತಾನೆ ಕದ್ದಾಗೆಲ್ಲನೂ ಎತ್ತಿದಾಗೆಲ್ಲನೂ ಶೇರ್ ಮಾಡ್ಕೊಬೇಕು ಇತ್ತು ಅಂತ ಹೇಳ್ತಾನೆ. ಅದರಲ್ಲಿ ಅನ್ನೋದು ಕೈಯಲ್ಲಿ ಇಟ್ಕೊಂಡು ಬೇರೆ ಹೇಳ್ತಾನೆ, ಅದು ಸುಳ್ಳು. ಅದು ಅಲ್ಲಿ ಚೈತ್ರ ಕ್ಲಿಯರ್ ಆಗಿ ಹೇಳ್ತಾರೆ, ಕ್ಯಾಪ್ಟನ್ಸಿ ಓಟಕ್ಕೆ ಏನಾದರೂ ಕಡಿಮೆ ಬಿದ್ದರೆ ಶೇರ್ ಮಾಡ್ಕೊಬೇಕು ಅಂತ ಇರೋದು, ಈಗೆಲ್ಲ ಇಲ್ಲ ಅಂತ ಹೇಳಿದ್ರು. ಬಟ್ ಅಲ್ಲಿಗೆ ಅದು ಅದೇನು ಶೇರ್ ಏನು ಮಾಡ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರ ಹೇಳಿರೋದು ಆ ಒಂದು ಡೀಲ್ ಬಗ್ಗೆ ಕರೆಕ್ಟಾಗಿ ಕ್ಲಾರಿಟಿ ಇರಬೇಕು. ಇಲ್ಲಿ ಚೈತ್ರ ಅವರು ಕ್ಲಿಯರ್ ಆಗಿದ್ರು ಅಂತ ನನಗನ್ಸುತ್ತೆ. ಸೊ ಇದಾದಮೇಲೆ ಅಲ್ಲಿ ಮೋಕ್ಷಿತ್ ಅವ್ರು ಬಂದ್ಬಿಟ್ಟು ಚೈತ್ರ ಅವ್ರ ಹತ್ರ ಹೇಳ್ತಾರೆ, ಕೊಟ್ಬಿಡಿ ಪಾಪ ಅಲ್ವಾ, ಐಶ್ವರ್ಯ ಪಾಪ ಅಲ್ವಾ, ಕೊಟ್ಬಿಡಿ ಕೊಟ್ಬಿಡಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾರೆ. ನನಗೆ ಯಾಕೋ ಮೋಕ್ಷಿತ ಅವ್ರನ್ನ ನೋಡ್ತಾ ಇದ್ದಾರೆ, ಆ ಫೇಸ್ಗುವೆ, ಅವ್ರು ಮಾತಾಡೋವಂಥ ಮಾತುಗುವೆ, ಅವ್ರು ಥಿಂಕ್ ಮಾಡೋವಂಥ ಯೋಚನೆಗುವೆ ಸಂಬಂಧನೇ ಇಲ್ಲ ಗುರು. ಒಂದು ಬೇರೆಯವರಿಂದ ಸಖತ್ತಾಗಿ ಇನ್ಫ್ಲುಯೆನ್ಸ್ ಆಗ್ತಾರೆ, ಯಾವರೇನೇ ಹೇಳಿದ್ರು ಕೂಡ ಅದು ನಂಬ್ತಾರೆ, ಸ್ವಂತ ಬುದ್ಧಿ ಅನ್ನೋದೇನೂ ಇಲ್ಲ. ಆ್ಯಂಡ್ ಮೈಂಡಲ್ಲಿ ಸುಮಾರು ಕ್ಯಾಲ್ಕುಲೇಷನ್ಗಳಿದ್ದಾವೆ, ಬೇರೆಯವ್ರ ಬಗ್ಗೆ ಒಪಿನಿಯನ್ಗಳನ್ನು ತನಗೆ ತಾನೇ ಕ್ರಿಯೇಟ್ ಮಾಡ್ಕೊತಾರೆ. ಆ್ಯಂಡ್ ಅಲ್ಲಿ ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಲ್ಲ ಇವರು. ಸೊ ಅದು ಒಂದು ಪ್ರಾಬ್ಲಮ್ ಇದೆ, ಹಂಗಾದರೆ ತುಂಬ ಕಷ್ಟ ಆಗುತ್ತೆ. ಸೊ ಇದಾದಮೇಲೆ ಅಲ್ಲಿ ಎರಡನೇ ಒಂದು ಟಾಸ್ಕ್ ಶುರು ಆಗುತ್ತೆ, ಚೆಂಡು ನಿನ್ನ ಬಿಡಲಾರೆ ಬಿಡಲಾರೆ ಅನ್ನುವಂಥದ್ದು. ಇದಕ್ಕೆ ಒಂಬತ್ತು ಸಾವಿರ ಪಾಯಿಂಟ್ಸ್ ಇರುತ್ತೆ. ಆ್ಯಂಡ್ ಇದು ಮೂರು ರೌಂಡಲ್ಲಿ ನಡೆಯುತ್ತೆ, ಇಪ್ಪತ್ತು ನಿಮಿಷ ಒಂದೊಂದು ರೌಂಡ್ ಇರುತ್ತೆ. ಆ್ಯಂಡ್ ಅಲ್ಲಿ ಏನು ಬಾಲ್ಗಳು ಕೊಡ್ತಾರೆ ಅದನ್ನು ಕಲೆಕ್ಟ್ ಮಾಡ್ಕೊಬೇಕು. ಅಲ್ಲಿ ಎರಡೂ ತಂಡದಿಂದ ಇಬ್ಬಿಬ್ಬರು ಇರ್ತಾರೆ, ಆ ಬಾಲ್ನ ಕಲೆಕ್ಟ್ ಮಾಡ್ಕೊಂಬಂದು ಅವ್ರಿಗೆ ಮೀಸಲಿರುವಂಥ ಒಂದು ಚೌ ಚೌಕಟ್ಟಿನಲ್ಲಿ ಇಡಬೇಕು. ಸೊ ಅದಕ್ಕೊಂದು ಇಪ್ಪತ್ತು ನಿಮಿಷ ಆದಮೇಲೆ ಅಲ್ಲೊಂದೇನು ಬಜಾರ್ ಆಗುತ್ತೆ, ಬಜಾರ್ ಆದಮೇಲೆ ಇನ್ನೂ ಒಂದು ಚಟುವಟಿಕೆ ಶುರು ಆಗುತ್ತೆ. ಅದರಲ್ಲೇ ಆ ಬಾಲ್ನ ತೊಗೊಂಡೋಗಿ ಅಲ್ಲಿರುವಂಥ ಒಂದು ಬಲೆಯನ್ನು ಇಟ್ಟಿರ್ತಾರೆ. ಸೊ ಆ ಬಲೆ ಹತ್ ಎದುರುಗಡೆ ಇರುವಂಥ ಒಂದು ಹಲಿಗೆನ ಎಳೆದು ಹಿಡ್ಕೊಳ್ಬೇಕಾಗತ್ತೆ ಒಬ್ಬರು, ಇನ್ನೊಬ್ಬರು ಅದಕ್ಕೆ ಒಳಗಡೆ ಹಾಕಬೇಕಾಗತ್ತೆ. ಸೊ ಟಾಸ್ಕ್ ಮುಗಿಯೋ ಟೈಮಲ್ಲಿ ಸೊ ಆ ಬಲೆ ಒಳಗಡೆ ಎಷ್ಟು ಬಾಲ್ ಇರುತ್ತೆ, ಯಾರ ಒಂದು ಬಲೆನಲ್ಲಿ ಜಾಸ್ತಿ ಬಾಲ್ ಇರುತ್ತೆ ಅವರು ಈ ಒಂದು ಟಾಸ್ಕ್ನ ವಿನ್ನರನ್ನು ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಸೊ ಇದು ಮೂರು ರೌಂಡಲ್ಲಿ ನಡೆಯುತ್ತೆ. ಸೊ ಈ ಟಾಸ್ಕಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಏನು ಬಾಲ್ ಇರುತ್ತೆ, ಅದನ್ನ ರಜತ್ ಆ್ಯಂಡ್ ಮಂಜು ತುಂಬ ಚೆನ್ನಾಗಿ ತೊಗೊಂಡು ಬಂದು ಹಾಕ್ತಾರೆ. ಸೊ ಅದು ರೂಲ್ ಪ್ರಕಾರನೇ ಬಂದರು ಅಂತ ಅನ್ಕೊಂತೀನಿ. Because ಯಾಕಪ್ಪ ಅಂದ್ರೆ ರಜತ್ ಅವರು ಫಸ್ಟ್ ಬಾಲನ್ನು ಏನು ಮಾಡ್ತಾರೆ, ಕಲೆಕ್ಟ್ ಮಾಡ್ಕೊತಾರೆ ಆ್ಯಂಡ್ ಓಡ್ತಾರೆ, ಆ ನೆಟ್ಟಿಂದ ಹೊರಗಡೆ ಹಿಂಗೆ ಎಸಿತಾರೆ. ಗೊತ್ತಿಲ್ಲ ನನಗೆ ಆ ನೆಟ್ ಒಳಗಡೆಯಿಂದ ಹೊರಗಡೆ ಕೈಯಲ್ಲಿ ಹಿಡ್ಕೊಂಡು ಬರಬೇಕಾ ಅಥವಾ ಒಳಗಡೆಯಿಂದನೇ ಹಿಂಗೆ ಎಸೆದ್ರೆ ಎಸೆದ್ರೆ ಸೊ ಹೊರಗಡೆ ಬಂದಾದ್ಮೇಲೆ ಅದು ಬಾಲ್ ಅವ್ರದ್ದೇನಾ ಅಥವಾ ಹೊರಗಡೆನೂ ಬಂದು ಫೈಟ್ ಮಾಡ್ಕೊಬೋದಾ ಅಂತ ಅನ್ನೋದು ನನಗೆ ಕ್ಲಾರಿಟಿ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಅವ್ರು ಬಾಲ್ನ ಕೈಯಲ್ಲಿ ಹಿಡ್ಕೊಂಡೇ ಬರಬೇಕು ಅಂತ ಅನ್ಕೊಂಡಿದ್ದೆ ನಾನು. ಸೊ ಫಸ್ಟಿಗೆ ಎಸಿತಾರೆ ಅದನ್ನ. ಅದಾದಮೇಲೆ ಸೆಕೆಂಡ್ ಒಂದು ಬಾಲ್ ತೊಗೊಳಕ್ಕೆ ಹೋದರೆ ಮಂಜಣ್ಣ ನೀಟಾಗಿ ತೊಗೊಂಬಂದು ಅವ್ರಿಬ್ಬರ ಹತ್ರ ಬಿಡಿಸ್ಕೊಂಡು ಬರ್ತಾರೆ. ಕೈಯಿಂದ ತೊಗೊಂಡು ಬಂದು ಅದರಲ್ಲಿ ಇಡ್ತಾರೆ. ಎರಡು ಏನು ತೊಂದರೆ ಆಗಲ್ಲ ಎರಡು ಬಾಲ್ ತಂದಿರೋ ಅಷ್ಟೊತ್ತಿಗೆ. ಮೂರನೇ ಬಾಲ್ ತಂದಿರೋ ಟೈಮಲ್ಲಿ ರಜತ್ ಸಾರಿ ಯಾರು ತ್ರಿವಿಕ್ರಮ್ ಅವ್ರು ಬಾಲ್ ಕಲೆಕ್ಟ್ ಮಾಡ್ಕೊತಾರೆ. ಇನ್ನೇನು ತೊಗೊಂಡು ಹೋಗಬೇಕು ಅನ್ನೋ ಅಷ್ಟೊತ್ತಿಗೆ ಇಲ್ಲಿ ರಜತ್ ಮತ್ತು ಮಂಜು ಅವ್ರು ಬಂದು ಹಿಡ್ಕೊತಾರೆ. ಆ್ಯಂಡ್ ಪ್ರಯತ್ನ ಪಡ್ತಾರೆ ಯಾರು, ತ್ರಿವಿಕ್ರಮ್ ತುಂಬ ಚೆನ್ನಾಗಿ ಪ್ರಯತ್ನ ಪಡ್ತಾರೆ. ಒಂದು ಇನ್ನೇನು ಒಂದು ಎರಡು ಅಡಿ ಇದೆ ಅನ್ನೋ ಅಷ್ಟೊತ್ತಿಗೆ ಕೈಯಲ್ಲೇ ಇರುತ್ತೆ ಬಾಲ್ ಅವ್ರದ್ದು. ಅವ್ರು ಮನಸ್ಸು ಮಾಡಿದ್ರೆ ಹಿಂಗೆ ಬಾಲ್ನ ತೊಗೊಂಡು ಹಿಂಗೆ ಎಸಿಬೋದಾಗಿತ್ತು. ಆ ಬಾಲ್ ಹೊರಗಡೆ ಹೋದ್ಮೇಲೆ ಇವ್ರ ಪ್ರಕಾರ ಅದು ಅವ್ರದ್ದೇನೆ, ಯಾರು ಎಸ್ದಿರ್ತಾನೆ ಅದು ಅವನದೇನೆ ಆಗಿರಬೇಕು. ಓಕೆ, ಬಟ್ ಇಲ್ಲಿ ತ್ರಿವಿಕ್ರಮ್ ಅದನ್ನು ಎಸೆಯಲ್ಲ. ಏನಕ್ಕೆ ಎಸೆಯಲ್ಲ ಅಂತ ಗೊತ್ತಾಗಿಲ್ಲ. ಮೇನ್ ಮೇ ಬಿ ಅವ್ರಿಗೆ ತಲೆಯಲ್ಲಿ ಬಂದಿಲ್ವಾ ಏನೋ ಅಂತ ಗೊತ್ತಿಲ್ಲ. ಬಟ್ ಇವ್ರೇನು ಮಾಡ್ತಾರೆ, ಅಷ್ಟೊತ್ತಿಗೆ ಮಂಜು ಬಂದು ಲಾಕ್ ಮಾಡ್ಕೊಂಡ್ಬಿಡ್ತಾನೆ ಅದನ್ನ. ಫ್ರಂಟಲ್ಲಿ ಬಂದ್ಬಿಟ್ಟು ಲಾಕ್ ಮಾಡ್ಕೊಂಡ್ಬಿಡ್ತಾನೆ. ಸೊ ಅಲ್ಲಿ ಏನಾಗುತ್ತೆ, ತ್ರಿವಿಕ್ರಮ್ ಸಿಗಾಕೊಂಡ್ಬಿಡ್ತಾರೆ. ಸೊ ಅಲ್ಲಿ ಸ್ವಲ್ಪ ತಿಕ್ಕಾಟ ಗುದ್ದಾಟ ಎಲ್ಲ ನಡೆಯುತ್ತೆ. ಸೊ ಅಲ್ಲಿ ಇವ್ರೇನು ಬಾಲ್ ಹಿಂಗೆ ಹೊರಗಡೆ ಹಿಡ್ಕೊಂಡು ಬರ್ತಿರ್ತಾರೆ. ಸೊ ಮಂಜು ಬಂದು ಏನು ಮಾಡ್ತಾನೆ, ಕಾಲ್ ಸಂದಿಲಿ ಬಾಲ್ನ ತಗೊಂಡ್ಬಿಡ್ತಾನೆ. ಆ ಬಾಲ್ ಹೊರಗಡೆ ಬರೋ ಗಂಟನೂ ಕೂಡ ತ್ರಿವಿಕ್ರಮ್ ಕೈ ಬಾಲ್ ಮೇಲಿದೆ, ಜೊತೆಗೆ ಅದು ಇವ್ರ ಕಾಲ್ ಮೇಲೇ ಇತ್ತು. ಸೊ ಬಾಲ್ ಯಾರ್ದು ಇವಾಗ ಯಾರ್ದು ಅಂತ ಡಿಸೈಡ್ ಮಾಡೋಕ್ಕಾಗುತ್ತೆ. ಬಾಡಿ ಪಾರ್ಟ್ಸ್ ಇಬ್ರದ್ದು ಕೂಡ ಟಚ್ ಇದೆ. ಸೊ ಇಬ್ರದ್ದು ಕೂಡ ಹೊರಗಡೆ ಬರೋ ಅಷ್ಟೊತ್ತಿಗೆ ಅದು ಇದೆ ಆಲ್ರೆಡಿ. ಆ ತ್ರಿವಿಕ್ರಮ್ ಅವರು ಬಾಲ್ನ ಎಸ್ಬಿಟ್ಟು ಆಮೇಲೆ ಅದನ್ನ ಕಲೆಕ್ಟ್ ಮಾಡ್ಕೊಂಡಿದ್ರೆ ಮೇ ಬಿ ಅದು ಅವ್ರದ್ದೇ ಆಗ್ತಿತ್ತೇನೋ. ಸೊ ಈ ಒಂದು ಭರದಲ್ಲಿ ಏನಾಯಿತು ಅಂತಂದರೆ ಇಲ್ಲಿ ಗಲಾಟೆಗಳು ಸ್ಟಾರ್ಟ್ ಆಗೋಗ್ಬಿಟ್ವು. ಬಾಲ್ ಹೆಂಗೋ ತಂದರು, ಮಂಜಣ್ಣ ಕಲೆಕ್ಟ್ ಮಾಡ್ಕೊಂಡ್ರು ಅದನ್ನು. ಸೊ ಅಲ್ಲಿ ತಂದು ಇಟ್ಬಿಟ್ರು. ಮೂರು ಬಾಲ್ ಆಯ್ತು ಅವ್ರದ್ದು. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿದ್ದು ನನ್ನ ಕೈಯಲ್ಲಿ ಬಾಲ್ ಇತ್ತು ಅಂತ ತ್ರಿವಿಕ್ರಮು, ಇಲ್ಲಿ ನಾನು ಕಾಲ್ ಹೊರಗಡೆ ತೊಗೊಂಡು ಬಂದೆ ನನ್ನ ಬಾಲು ಅಂತ ಇವರು. ಸೊ ಅಲ್ಲಿ ಗಲಾಟೆಗಳು ಶುರು ಆಗೋಯ್ತು. ಆ್ಯಂಡ್ ಅಲ್ಲಿ ಸುರೇಶ್ ಆ್ಯಂಡ್ ಮಂಜು ಹತ್ರ ಶುರು ಆಯಿತು. ಮಂಜು ಆದಮೇಲೆ ಸುರೇಶ್ ಆ್ಯಂಡ್ ರಜತ್ ಶುರು ಆಯಿತು. ಇಲ್ಲಿ ಗುರು ಪಾಯಿಂಟ್, ಇಲ್ಲಿ ಪ್ರಾಬ್ಲಮ್ ಶುರುವಾಗಿರುವಂಥದ್ದು, ಮೇನ್ ಮ್ಯಾಟ್ರ್ ಇಲ್ಲಿರುವಂಥದ್ದು. ಸೊ ನಾನು ಹೇಳುವಂಥದ್ದು ಏನು ಅಂತಂದರೆ, ಬಿಗ್ ಬಾಸ್ ಅವ್ರಿಗೆ ಅವಾಚ್ಯ ಶಬ್ದಗಳನ್ನು ಮಾತಾಡೋವಂಥದ್ದನ್ನು ಯಾಕೆ ನೀವು ತಡೆಯಲ್ಲ? ಆಲ್ರೆಡಿ ಒಂದು ಇನ್ಸಿಡೆಂಟ್ ಆಗಿದೆ, ಒಂದು ಇಬ್ಬರನ್ನ ಆಲ್ರೆಡಿ ಎವಿಕ್ಟ್ ಮಾಡಿದ್ದೀರಾ, ಕಾರಣಗಳೇನು ಕೊಟ್ಟಿದ್ರಿ? ಅವಾಚ್ಯ ಶಬ್ದಗಳನ್ನು ಬೈಯುವಂಥದ್ದು ಆ್ಯಂಡ್ ಫಿಸಿಕಲ್ ಆಗಿ ತಳ್ಳುವಂಥದ್ದು, ಗುದ್ದವಂಥದ್ದು ತಾನೇ. ಇಲ್ಲಿ ಎರಡೂ ಆಗಿದೆ. ಇವಾಗ ಏನು ಕಿತ್ತು ಗುಡ್ಡೆ ಹಾಕ್ತೀರಾ ನೀವು? ಹಾಂ, ಏನು ಕಿತ್ತು ಗುಡ್ಡೆ ಹಾಕ್ತೀರಾ? ಅಟ್ಲೀಸ್ಟ್ ಒಂದು ವಾರ ಮಾಡಿದ್ರೆ ನಿಂದೇನು ಬಾಯಿ ಬಿದ್ದೋಗುತ್ತಾ? ಏನು ಬಿಗ್ ಬಾಸ್ ಏನಾದರೂ ಹುಚ್ಚ ಹೋಯಕ್ಕೆ ಹೋಗಿದ್ನಾ? ಎಲ್ಲಿಗೆ ಹೋಗಿದ್ನ ಅವನು? ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಎಂತೆಂಥ ಮಾತುಗಳವು. ಸುರೇಶ್ ಅಣ್ಣ ಒನ್ ಟೈಮಲ್ಲಿ ಹೇಳ್ತಾನೆ, ಹಾಗಾದರೆ ಆ ಇದು ಸರಿ ಇಲ್ಲ ಅಂತಂದರೆ ಎರಡು ಬಾಲ್ಗಳನ್ನ ತಂದು ಹಿಡಿ ಅಂತ ಹೇಳ್ತಾನೆ. ಓಕೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಅದು ಸರಿನೋ ತಪ್ಪು ಅದ್ರ ಬಗ್ಗೆ ಮಾತಾಡಿ. ಅದೆಲ್ಲ ಬಿಟ್ಬಿಟ್ಟು ಸೆಡೆ ನನ್ನ ಮಗನೇ ಅನ್ನೋವಂಥದ್ದು, ಹಾಂ, ಅಮ್ಮಿಕಂಡು ಕೂತ್ಕೊಳ್ಳಲ್ಲ ಅನ್ನೋವಂಥದ್ದು, ಈ ಪದಗಳ ಇವು. ಇನ್ನು ಕೆಲವು ಪದಗಳು, ಗುಗ್ಗು ನನ್ನ ಮಗನೇ, ತಿಕ್ಕಲ್ ನನ್ನ ಮಗನೇ, ವೇಸ್ಟ್ ನನ್ನ ಮಗನೇ, ಸೆಡೆ ಆಟಗಳನ್ನ ನಮ್ಮ ಹತ್ರ ಇಟ್ಕೋಬೇಡ. ಇನ್ನು ಕೆಲವು ಬಂದಿದ್ದಾವೆ ಬೀಪು, ಅದೇನು ಬೋಳಿ ಮಗನೇ ಅನ್ನೋ ಏನೋ ಗೊತ್ತಿಲ್ಲ ನನಗೆ. ಅದು ಬೀಪ್ ಹಾಕಿರೋದ್ರಿಂದ ಅದು ಬೋಳಿ ಮಗನೇ ಅಂತಲೇ ಅನಿಸುತ್ತೆ ನನಗೆ. ಆ್ಯಂಡ್ ತಿಕ್ಕದಲ್ಲಿ ದಮ್ಮಿದ್ರೆ ಇಂಥ ಮಾತುಗಳೆಲ್ಲ ಬೇಕಾ? ಇದೇ ಮಾತುಗಳು ಏನಾದರೂ ಯಾವನಾದ್ರೂ ಬಂದ್ಬಿಟ್ಟು ತಿಕ್ಕಲ್ ನನ್ನ ಮಗನೇ ಬಿಗ್ ಬಾಸ್, ಗುಗ್ಗು ನನ್ನ ಮಗನೇ ಬಿಗ್ ಬಾಸ್, ಹಾಂ, ಬೋ ನನ್ನ ಮಗನೇ ಬಿಗ್ ಬಾಸ್, ಸೂ ನನ್ನ ಮಗನೇ ಬಿಗ್ ಬಾಸ್ ಅಂತಂದರೆ ಸುಮ್ಮನೆ ಇರ್ತೀರಾ ನೀವು? ನಿಮ್ಮ ಶೋ ಒಂದು ಜೀವ ಇಲ್ಲದಿರೋವಂಥ ಒಂದು ಶೋ ಅದು ಒಂದು ಯೂಸು ಇಲ್ಲ ಅದು ಕರ್ನಾಟಕಕ್ಕೆ, ಅದರಿಂದ ಉಪಯೋಗನೂ ಏನೂ ಇಲ್ಲ. ನಿಮ್ಮ ಒಂದು ಎಂಟರ್ಟೈನ್ಮೆಂಟ್ ಶೋಗೆ ಅಷ್ಟೊಂದು ಮರ್ಯಾದೆ ಇರಬೇಕು ಅಂತಂದರೆ, ಒಂದು ಬಿಗ್ ಬಾಸ್ ಒಂದು ಒಂದು ಇದಕ್ಕೇನೆ ಅಷ್ಟೊಂದು ನಿಮ್ಗೆ ಗೌರವ ಕೊಡಬೇಕು ಅಂತಂದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಬೆಲೆ ಇಲ್ವಾ? ಅವ್ನು ಎಂತೆಂಥ ಫ್ಯಾಮ್ಲಿಯಿಂದ ಬಂದಿರ್ತಾನೆ ಅನ್ನೋದು ಗೊತ್ತಿಲ್ಲ ಯಾರಿಗೂ ಇಲ್ಲಿ. ಆದರೆ ಇಲ್ಲಿ ಎಂತೆಂಥ ಕಿತ್ತೋಗಿರೋ ನನ್ನ ಮಕ್ಕಳ ಕಡೆಯಿಂದ ಅಷ್ಟೊಂದು ಮಾತುಗಳನ್ನ ಅನ್ಸ್ಕೊಬೇಕಲ್ಲ. ನಾನಿಲ್ಲಿ ರಜತ್ನ ಟಾರ್ಗೆಟ್ ಮಾಡೋದಕ್ಕಿಂತ ಮುಂಚೆ ಬಿಗ್ ಬಾಸಿಗೆ ಹೇಳ್ತಾ ಇದ್ದೀನಿ ನಾನು. ಇಫ್ ಇವಾಗ ಅವನ್ನ ಎಲ್ಲಿ ಎವಿಕ್ಟ್ ಮಾಡ್ತೀರಾ ನೀವು? ಏನ್ರಿ ಮಾತುಗಳದು ಅದರಲ್ಲಿ? ಆ್ಯಂಡ್ ಇಂಥದನ್ನು ನನ್ನ ಪ್ರಕಾರ ಇದು ಏನಂತಾರೆ ಅದಕ್ಕೆ ಟೆಲಿಕಾಸ್ಟ್ ಮಾಡಬೇಕಾ ಬೇಡವಾ ಅನ್ನೋದು ಅದು ಅವ್ರದ್ದು ವಿಚಾರ. ಆದರೆ ಇದಾದಮೇಲೆ ಏನು ಆ್ಯಕ್ಷನ್ ತಗೊತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಕೆಲವು ಸ್ಪರ್ಧಿಗಳು, ಅದರಲ್ಲೂ ಮುಖ್ಯವಾಗಿ ಬಂದಂತಹ Rajat Bigg Boss last season ನೋಡ್ಕೊಂಡು ಬಂದಿದ್ದಾನೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಏನು ಮಾತಾಡಿದ್ರೆ ನಾನು ಹೈಲೈಟ್ ಆಗ್ತೀನಿ ಅನ್ನೋದು ಅವ್ನಿಗೆ ಕ್ಲಿಯರಾಗಿ ತಲೆಯಲ್ಲಿ ಹಾಕೊಂಡು ಬಂದಿದ್ದಾನೆ. ಕೆಟ್ಟ ಕೆಟ್ಟ ಪದ ಮಾತಾಡಬೇಕು, ಡಾಮಿನೇಟ್ ಮಾಡಬೇಕು, ತಳ್ಳಬೇಕು, ಗುದ್ದಬೇಕು ಅನ್ನೋದು ನೋಡ್ಕೊಂಡು ಬಂದಿದ್ದಾನೆ. This is influencing next ಸೀಸನ್ಗಳಿಗೆ. Last season ಏನು ಏನಾಯಿತು ಅದು ಇನ್ಫ್ಲೂಯೆನ್ಸ್ ಆಗ್ತಿದೆ. ಸೊ ಅದನ್ನು ನೀವು ಎನ್ಕರೇಜ್ ಮಾಡ್ಕೊಂಡು ಬಂದ್ರೆ ಲಾಸ್ಟ್ ಸೀಸನಲ್ಲಿ ಆಗಿರುವಂಥದ್ದನ್ನು ಅದು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಇದನ್ನು ನೀವು ಎನ್ಕರೇಜ್ ಮಾಡ್ಕೊಂಡು ಹೋದರೆ ನಿಮಗೆ ಟಿ ಆರ್ ಪಿ ಬರ್ಬೋದು, ಬಿಟ್ಟರೆ ನಿಮ್ಮ ಶೋ ಮೇಲೆ ಇರುವಂಥ ಜನಗಳ ಒಂದು ಗೌರವ ಕೆಳಗಡೆ ಬೀಳ್ತಾ ಹೋಗುತ್ತೆ. ನಾನು ಅದೇ ಹೇಳ್ತಾ ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ನಿನಗೆ ಬಿಗ್ ಬಾಸ್ಗೆ ಈ ಥರ ಕೆಲವು ಪದಗಳು ಬೈದರು ಬೈದರೆ ಏನು ಮಾಡ್ತೀರಾ? ಸುರೇಶ್ ಅಣ್ಣ ಕ್ಲಿಯರಾಗಿ ಹೇಳ್ತಿದ್ದ, ಇವನು ಯಾವ ನನಗೆ ಮಗ ಅನ್ನಕ್ಕೆ ನಮ್ಮ ಅಪ್ಪನ ಇವನು ಅಂತ. ಬೈಸ್ಕೊಂಡವನಿಗೆ ಗೊತ್ತಿರುತ್ತೆ ಆ ಒಂದು ಸ್ಥಿತಿಲಿ ಇದ್ದರೆ ನೀವೇನು ಕಿತ್ತು ಗುಡ್ಡೆ ಹಾಕ್ತೀರಾ? ನೀವು ವೀಕೆಂಡಲ್ಲಿ ಬರ್ತೀರಾ, ಸುದೀಪ್ ಸರ್ ಕಡೆಯಿಂದ ಬೈಸ್ತೀರಾ, ಮುಗ್ದೋಯ್ತು. ಎವಿಕ್ಟ್ ಮಾಡೋದು ತಾಕತ್ತಿದೆಯಾ ನಿಮಗೆ? ಆ ನರ ಇದೆಯಾ ನಿಮಗೆ? ಮಾಡ್ತೀರಾ? ಲಾಸ್ಟ್ ಒಂದು ಇವ್ರಿಗೆ ಇಬ್ರಿಗೂ ಮಾಡಿದ್ರಲ್ಲ, ಏನಕ್ಕೆ ಮಾಡಿದ್ರಿ? ಅದು ಹಿಂದ್ಗಡೆ ಕೆಲವೊಂದು ವಿಷಯಗಳು ನಡೀತು ಅನ್ನೋದಕ್ಕೋಸ್ಕರ ನಿಮ್ಮ ಶೋ ಎಷ್ಟು ಒಂದು ಹೆಣ್ಮಕ್ಳ ಪರ ಇದೆ, ಸ್ಪರ್ಧಿಗಳ ಪರ ನಾವು ವಿಚಾರಿಸ್ಕೊಂತೀವಿ ಅನ್ನೋ ಒಂದು ತೋರಿಸ್ಕೊಳ್ಳೋದಕ್ಕೋಸ್ಕರ ಮಾಡಿದ್ರೆ ಬಿಟ್ಟರೆ ನೀವು ರಜತ್ಗೆ ರಂಜಿತ್ಗೆ ಅಂಥ ಒಂದು ಫಿಸಿಕಲ್ಲಿ ಅವ್ನ ಆ ಒಂದು ಟೈಮಿಗೆ ನನಗನ್ಸಿರ್ಲಿಲ್ಲ. ತಳ್ದ ಅಂತ ತಳ್ಳಿದಾನೆ ಓಕೆ, ಬಟ್ ಒಂದು ಎಕ್ಸ್ಕ್ಯೂಸ್ ಕೊಡಬೇಕಾಗಿತ್ತು. ಬಟ್ ಇಲ್ಲಿ ಮತ್ತೆ ಪದೇ ಆಗಿದೆ ಅಂತಂದರೆ, ಪದೇ ಪದೇ ಅಂದರೆ ಇವನ್ನ ಎವಿಕ್ಟ್ ಮಾಡಿ, ಇನ್ನು ಮುಂದೆ ಯಾವನು ಟಚ್ ಮಾಡೋಂಗಿಲ್ಲ ಫಿಸಿಕಲಿ. ಮಾಡ್ತೀರಾ? ನೋಡೋಣ, ನಾನು ಕಾಲಾವಕಾಶ ಕೊಟ್ಬಿಟ್ಟು ನೋಡೋಣ ನೋಡೋಣ ಹೆಂಗೆ ಇರುತ್ತೆ ಏನು ಕತೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಆ್ಯಂಡ್ ಇದೊಂದು ರೀತಿಯಲ್ಲಿ ಹ್ಯಾಬಿಟ್ ಆಗೋಗ್ಬಿಟ್ಟಿದೆ. ಬಿಗ್ ಬಾಸ್ ಮನೆ ಒಳಗಡೆ ಬರೋವಂಥದ್ದು ಇನ್ನೂ ಕರೆಕ್ಟಾಗಿ ಎರಡು ಮೂರು ದಿನ ಆಗಿಲ್ಲ ಬಂದು ಅವ್ನು ರಜತ್ಗೆ ರೌಡಿ ಥರ ವರ್ತನೆ ಮಾಡ್ತಿದ್ದಾನೆ. ಬಂದು ಬಂದಾಗಿಂದ ನಾವು ನೋಡ್ತಾನೆ ಇದ್ದೀವಿ. ಆ ಏನು ಮಾತುಗಳವೆಲ್ಲನವೇ, ಏನೇ ಕಿತ್ತಾಟ ಸರಿ ತಪ್ಪು ಸೆಕೆಂಡ್ರಿ ಗುರು ಅದು. ಅವ್ನು ಎಲ್ಲಿಂದನೂ ಬಂದಿರ್ತಾನೆ ಒಬ್ಬ ವ್ಯಕ್ತಿ. ನಾನು ಸುರೇಶ್ ಅಂತ ಹೇಳ್ತಾ ಇಲ್ಲ, ನಾಳೆ ಯಾರಿಗೆ ಅಂದ್ರೂ ಇದೇ ಮಾತು ಹೇಳ್ತಿದ್ದು. ಯಾಕೆ ಹೆಣ್ಮಕ್ಳಿಗೆ ಅಷ್ಟೇ ಮರ್ಯಾದೆ ಇರೋದು ಇರೋದಾ? ಕೆಲವೊಂದು ಬೀಪ್ಗಳು ಸೌಂಡ್ಗಳು ಹಾಕಿದ್ದಾರೆ, ಅವು ಏನು ಮಾತುಗಳವೆಲ್ಲನೂ ಅದೇನು ಕಿತ್ತು ಗುಡ್ಡೆ ಹಾಕ್ತೀರ ಅಂತ ನಾನು ನೋಡ್ತೀನಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ಇಂಥ ಶೋ ಕನ್ನಡಕ್ಕೆ ಬೇಕಾ? ನಾನು ಹೇಳ್ತಿರುವಂಥದ್ದು. ನೀವು ಬೇರೆ ಬೇರೆ ಭಾಷೆಯಲ್ಲಿ ಇಟ್ಕೊಳ್ಳಿ, ನೀವು ಕನ್ನಡಕ್ಕೆ ಆದಂಥ ಕನ್ನಡ ಒಂದು ಒಂದು ಟಿ ವಿ ಮಾಧ್ಯಮ ಆದ್ರೂ ಆಗಿರ್ಬೋದು, ಇದಕ್ಕಾದ್ರೂ ಒಂದು ಮರ್ಯಾದೆ ಅನ್ನೋದಿದೆ, ಅದನ್ನು ಕಳ್ಕೋಬೇಡಿ.
ಈ ಥರ ಶೋಗಳನ್ನು ಬೇಕಿಲ್ಲ ನನಗೆ, ನನ್ನ ಪ್ರಕಾರ ನನಗೆ ಇಂಥ ವ್ಯಕ್ತಿಗಳೂ ಬೇಕಿಲ್ಲ. ಆ್ಯಂಡ್ ಎಷ್ಟೋ ಜನ ನೋಡ್ತಾರೆ ಇದನ್ನು. ಅದನ್ನು ನೀವು ಇಲ್ಲಾಂದರೆ ಏಯ್ಟೀನ್ ಪ್ಲಸ್ ಅಂತ ಹಾಕೊಂಬಿಡಿ, ಅರ್ಥ ಆಯ್ತಲ್ಲ ನಿಮಗೆ ಹೇಳ್ತಿರೋವಂಥದ್ದು? ಯಾವನಾದ್ರೂ ನೋಡ್ತಿದ್ರೆ ಇದನ್ನ eighteen plus only for adults ಅಂತ ಹಾಕೊಂಬಿಡಿ ನಿಮ್ಮ ಶೋನ. ಚಿಕ್ಕ ಮಕ್ಕಳು ನೋಡ್ತಿರ್ತಾರೆ. ಏನ್ರಿ ಪದಗಳದು? ಅವನಿಗೆ ಗೊತ್ತಿರಬೇಕು ರಜತ್ ಅವನಿಗೆ, ನನ್ನ ಮನೇಲಿ ನನ್ನ ಯಾರಾದರೂ ಮಕ್ಕಳಿದ್ದರೆ ನಮ್ಮ ಫ್ಯಾಮ್ಲಿಯವರು ಕೂಡ ನೋಡ್ತಿದ್ದಾರೆ, ಸುರೇಶ್ ಅವ್ರ ಫ್ಯಾಮ್ಲಿ ಕೂಡ ನೋಡ್ತಿರ್ತಾರೆ. ಅವನಿಗೆ ಎಷ್ಟು ರೆಸ್ಪೆಕ್ಟ್ ಇದೆ, ಅವನು ಎಷ್ಟು ಗೌರವದಿಂದ ಇದ್ದಾನೆ ಅವ್ರ ಊರಲ್ಲಿ ಅಥವಾ ಅವನ ಸ್ಥಾನಗಳಲ್ಲಿ, ಅದನ್ನೆಲ್ಲ ನೀವು ಏನು ಯೋಚನೆ ಮಾಡೋದಿಲ್ವ ಇವರೆಲ್ಲ? ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ. ಆ್ಯಂಡ್ ಬಿಗ್ ಬಾಸ್ ನಿಮ್ಮ ಬಾಯಲ್ಲಿ ಏನು ಇಟ್ಕೊಂಡಿದ್ರಿ ನೀವು? ಆವಾಗಲೇ ರಜತ್ ನೀವು ಹಂಗೆಲ್ಲ ಮಾತಾಡೋ ಹಾಗಿಲ್ಲ ಅಂತ ಒಂದು ವಾರ್ನ್ ಕೊಟ್ಟಿದ್ದಿದ್ರೆ ಅಟ್ಲೀಸ್ಟ್ ಅವನಿಗೆ ಸುರೇಶ್ಗೆ ಅನ್ಸೋದು ಬಿಗ್ ಬಾಸ್ ನನ್ನ ಪರ ಇದ್ದಾನೆ, ಅಥವಾ ಈ ಥರ ಒಂದು ಮಾತಾಡೋ ಒಂಥರ ಒಂದು ಇದು ವಿರುದ್ಧವಾಗಿದ್ದಾನೆ, ತಡೀತಿದ್ದಾನೆ ಅಂತ ಹೇಳ್ಬಿಟ್ಟು ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬೇಕಲ್ಲ ಟಿ ಆರ್ ಪಿಗೆ ಇವರಿಗೆ ಕ ಪ್ರೋಮೋದಲ್ಲಿ ಹಾಕ್ಲಿಕ್ಕೋಸ್ಕರ ಎಲ್ಲ ಟಿ ಆರ್ ಪಿ ಹುಚ್ಚಿಗೆ ಬಿದ್ದುಬಿಟ್ಟು ಇಲ್ಲಿ ಬಂದಂಥ ವ್ಯಕ್ತಿ ವ್ಯಕ್ತಿಗಳ ಒಂದು ವ್ಯಕ್ತಿತ್ವನ ಒಂದು ಕೆಳಗಡೆ ತೋರಿಸುವಂಥ ಪ್ಲ್ಯಾನ್ ಏನಿದೆ, ಎಲ್ರಿಗೂ ಸಮಾನವಾಗಿ ನೋಡ್ತೀರಂತ ಅಗ್ರಿಮೆಂಟಲ್ಲಿ ಹಾಕ್ಸ್ಕೊಂತೀರಂತೆ. ಅವನು ಇವಾಗ ನಾನು ಆಡಲ್ಲ ಅಂತ ಕುತ್ಕೊಂಡಿದ್ದಾನೆ ಸುರೇಶು, ಏನಾಗುತ್ತೆ ನೋಡೋಣ. ಓಕೆ, ಸೊ ನನಗನ್ಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಆಟ, ವ್ಯಕ್ತಿತ್ವ ಎಲ್ಲ ಬ್ಯಾಲೆನ್ಸ್ ಆಗಿರಬೇಕು ಹೊರತು ಈ ಕಚಡ ಬುದ್ಧಿಗಳನ್ನೆಲ್ಲನೂ ತಂದ್ಬಿಟ್ಟು ಒಳಗಡೆ ಸೇರಿಸಿ ಇಡೀ ಒಂದು ಶೋನ ಒಂದು ಹೆಸರನ್ನ ಹಾಳು ಮಾಡಿ ಜೊತೆಗೆ ಆ ಶೋಯಿಂದ ಒಂದು ಜನಗಳಿಗೆ ತೊಂದರೆ ಆಗ್ತಿದೆ ಅಂತಂದರೆ ಅದನ್ನು ವಾಯ್ಸ್ ರೈಸ್ ಮಾಡೋವಂಥದ್ದು ನಮ್ಮ ಹಕ್ಕು, ನಾವು ಮಾಡೇ ಮಾಡ್ತೀವಿ. ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ, ಅದೇ ಮಾತುಗಳನ್ನು ಬಿಗ್ ಬಾಸ್ ನಿನಗೆ ಯಾವನಾದ್ರೂ ಅಂದರೆ ನೀ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತೀಯ ಅನ್ನೋದು ಇವಾಗ ರಿಯಾಕ್ಟ್ ಮಾಡಿ ತೋರಿಸು, ನೋಡೋಣ. Okay, bye.